ಮೂರು ಸಾವಿರದ ನಾನ್ನೂರು ಜನ ಕಸ್ಟಮರ್ಸು, ಏಳು ವರ್ಷದ ಕಸ್ಟಮರ್ ನಮಗೆ ವಾಟ್ಸಪ್ ಜೊತೆಲಿದ್ದಾರೆ. ಯೂಟ್ಯೂಬಲ್ಲೆಲ್ಲ ತುಂಬ ತರ್ಟೀನ್ ಮಿಲಿಯನ್ಸ್ ವ್ಯೂಸ್ ಇದೆ.
ಹ್ಞೂ
ನಿಮ್ಮಂಥವ್ರು ಪಾಪ ಮಾಡಿದ್ದೀರಾ, ನಾಲ್ಕು ಜನಕ್ಕೆ ತಿಳಿಸ್ಕೊಟ್ಟಿದ್ದೀರಾ, ವ್ಯೂಸ್ ಚೆನ್ನಾಗಿದೆ, ತರ್ಟೀನ್ ಮಿಲಿಯನ್ಸ್ ವ್ಯೂಸ್ ಹೋಗಿದೆ. ಬಿಸ್ನೆಸ್ ಮಾಡಬೇಕು ಅಂತ ಮೈಂಡ್ ಇಟ್ಕೊಂಡು ಯಾರೂ ಬರಬೇಡಿ, ವ್ಯಾಪಾರ ಮಾಡೋಕ್ಕೂ ಆಗಲ್ಲ, ನೀವು ಮುಂದುವರಿಯೋದು ಇಲ್ಲ.
ಹ್ಞೂ
ನಾವೇನ ನಮಗೆ ಹೋದ್ರೆ ಒಂದು ಕಡೆ ಕೆಲಸ ಕೊಡೋದು ಎಷ್ಟು ಸರ್ ಕೊಟ್ಟರೆ ಸಂಬಳ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ.
ಹ್ಞೂ ಹ್ಞೂ
ಆ ಸಂಬಳ ಸಿಗ್ತದೆ ಅಂದ್ಬಿಟ್ಟು ಕೆಲಸ ಮಾಡಿ.
ಹ್ಞೂ ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಇವತ್ತೊಂದು ದಿವಸ ಊಟದ ಜೊತೆಗೆ ಅದ್ಭುತವಾದ ಕಥೆಯೊಂದಿಗೆ ಬಂದಿದ್ದೀನಿ. ಏನು ಅಂತ ಹೇಳಿದರೆ, ಫುಟ್ಪಾತ್ ಹೋಟೆಲ್ನವರಿಗೆ ಈ ಹೋಟೆಲ್ ಒಂದು ಉದಾಹರಣೆ ಮತ್ತು ಬಹಳ ಚೆನ್ನಾಗಿ ಮಾಡ್ಬೇಕನ್ನೋದು ಕೂಡ ಒಂದು ದೊಡ್ಡ ಉದಾಹರಣೆ ಈ ಹೋಟೆಲ್ ಆಗುತ್ತೆ. ವಿಜಯನಗರಕ್ಕೆ ಬಂದು ನೀವು ರಾಜಾ ಹುಲಿ ಹೋಟೆಲ್ ಅಂತ ಕೇಳಿದ್ರೆ ಯಾರಾದರೂ ಹೇಳ್ತಾರೆ. ಇದರ ಓನರ್ ರಾಜಣ್ಣ ಅಂತೂ ನೀವು ಅದ್ಭುತ ಮಾತುಗಾರರು. ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ, ಬಂಡವಾಳ ಮುಖ್ಯ ಆಗೋದಿಲ್ಲ, ನಮ್ಮ ಮಾತು ಬಂಡವಾಳ ಆಗಬೇಕು ಅಂತ. ಅದಕ್ಕೆ ಈ ಓನರು ಸಾಕ್ಷಿ. ಕೊನೆವರೆಗೆ ವಿಡಿಯೋ ನೋಡಿ ಗೆಳೆಯರೇ. ಇದು ಏಳು ವರ್ಷದಿಂದ ಇದೇ ಜಾಗದಲ್ಲಿ ನಡೀತಾ ಇದೆ. ಬಟ್ ಏನು ಅಂದರೆ, ನೀವು ಇಲ್ಲಿ ಊಟ ಮಾಡಬೇಕು ಅಂತಂದರೆ ಸರದಿ ಸಾಲಿನಲ್ಲಿ ನಿಂತ್ಕೋಬೇಕಾಗುತ್ತೆ, ರಶ್ ಇರುತ್ತೆ. ಬಟ್ ಆದರೂ ಚಿಂತೆ ಇಲ್ಲ, ದೂರ ದೂರದಿಂದ ಜನ ಇಲ್ಲಿ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ಯಾಕೆ ಊಟ ಮಾಡ್ಕೊಂಡು ಹೋಗ್ತಾರೆ? ನಿಮಗೂ ಸೋಜಿಗ ಅಂತ ಅನ್ಸಿರ್ಬೋದು. ಈ ಹೋಟೆಲ್ ಇರುವಂಥದ್ದು ಅತ್ತಿಗುಬ್ಬೆ ಮತ್ತು ದೀಪಾಂಜಲಿ ನಗರದ ಮಧ್ಯೆ ಬರುತ್ತೆ. ಮೆಟ್ರೋ ಪಿಲ್ಲರ್ ಪಕ್ಕನೇ ಮೇನ್ ರೋಡಲ್ಲಿ ಇರುತ್ತೆ. ಅದ್ಭುತವಾದ ಹೋಟೆಲ್ ನಿಮ್ಗೆ ಬಂದ ತಕ್ಷಣ ಕಾಣಿಸುತ್ತೆ. ಇನ್ನೂ ಕನ್ಫ್ಯೂಷನ್ ಆದ್ರೆ ಪಕ್ಕದಲ್ಲಿ ಮಡಿಕೆ ಗಿಡಿಕೆ ಮಾರ್ತಾ ಇರ್ತಾರೆ, ಅದ್ರ ಪಕ್ಕದಲ್ಲಿ ಇರುವಂಥದ್ದು ಈ ಹೋಟ್ಲು. ಬನ್ನಿ, ರಾಜಾ ಹೋಟೆಲ್ ಮನೆ ಊಟಕ್ಕೆ ತಮಗೆ ಸ್ವಾಗತ ಗೆಳೆಯರೇ.
ಇದು ಸರ್ ಮ ಚಿಕನ್ ಸುಕ್ಕ ಫ್ರೈ ಅಂತ ಮಾಡ್ತೀವಿ, ನಮ್ಮ ಸ್ಟೈಲಲ್ಲಿ ಮಾಡ್ತೀವಿ ಫ್ರೈ ಅಂತ.
ಚಿಕನ್ ಫ್ರೈ. ಹಾಂ
ಥೋಡ ಸೆಮಿ ಗ್ರೇವಿ ಬರುತ್ತೆ ಒಂಚೂರು, ತುಂಬ ಚೆನ್ನಾಗಿರುತ್ತೆ ನೋಡಿ.
ಹಾಂ ಹಾಂ ಹಾಂ
ತುಂಬ ಪೀಸ್ಗಳು ಹೆಂಗಿದೆ, ತುಂಬ ಚೆನ್ನಾಗಿರುತ್ತೆ.
ಸೂಪರ್. ಓಕೆ.
ಮೂಳೆ ಪೀಸ್ಗಳು ಇದೆಲ್ಲ ಸೂಪರ್ ಆಗಿರುತ್ತೆ ನೋಡಿ. ಗ್ರೇವಿಗೆ, ಕುಷ್ಕಾಗೆ, ವೈಟ್ ರೈಸ್ಗೆ ಎಲ್ಲ ಚೆನ್ನಾಗಿರುತ್ತೆ.
ಹಾಂ ಹಾಂ ಹಾಂ
ಚಪಾತಿಗೆ, ಮುದ್ದೆಗೆ, ಪರೋಟ ಮಾಡ್ತೀವಲ್ಲ ಪರೋಟಾಗೆ, ಇಲ್ಲೇ ಲೈವ್ ಪರೋಟ ಸಿಗುತ್ತೆ.
ಹಾಂ ಓಕೆ. ಹಾಂ,
ಇದು ಮಟನ್ ಫ್ರೈ ಅಂತ, ಮಟನ್ ಫ್ರೈ ನೋಡಿ, ಮಟನ್ ಫ್ರೈ ಇದು ನೋಡಿ.
ಮಟನ್ ಫ್ರೈ. ಹಾಂ ಹಾಂ ಓಕೆ.
ಮಟನ್ ಪೀಸ್ಗಳು, ನಲ್ಲಿ ಮೊಳೆ ಎಲ್ಲ ಸಖತ್ತಾಗಿರುತ್ತೆ.
ಹಾಂ ಹಾಂ
ನಲ್ಲಿ ಮೊಳೆ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ನಲ್ಲಿ ಮೊಳೆ ಜಾಸ್ತಿ ಕೊಡ್ತೀವಿ ನೋಡಿ.
ಹ್ಞೂ
ಮಾಂಸ ಮಾತ್ರ ಸೂಪರ್ ಆಗಿರ್ತದೆ ಸರ್ ನಮ್ಮ ಹತ್ರ.
ಹ್ಞೂ
ಇವತ್ತು ಏಳು ವರ್ಷದಿಂದ ಒಂದೇ ಅಂಗಡಿ, ಮಟನ್ ಅಂಗಡಿ, ಮಟನ್ ಮಾತ್ರ ಸೂಪರ್ ಆಗಿರುತ್ತೆ ನೋಡಿ.
ಹ್ಞೂ
ನಲ್ಲಿ ಮೊಳೆಗಳು, ನಲ್ಲಿ ಮೊಳೆ
ಚಿಕನ್ ಸುಕ್ಕ.
ಚಿಕನ್ ಸುಕ್ಕ ಅಂತ ತುಂಬ ಚೆನ್ನಾಗಿ ನೋಡಿ.
ಹ್ಞೂ
ಗ್ರೇವಿ ನೋಡ್ರೆ ಸಾಕಿದು, ಗ್ರೇವಿ ಗ್ರೇವಿ ನೋಡಿ, ಸೌಟಲ್ಲಿ ನೋಡಿ ಗ್ರೇವಿ ಹೆಂಗಿದೆ.
ಹ್ಞೂ ಹ್ಞೂ
ಸುಮ್ಮನೆ ಹಿಂಗೆ ಹಾಕೊಂಡು ತಿಂತಾಯಿದ್ರೆ ಅದನ್ನ ಏ ಒಂದು ಒಂದು ಇನ್ನೊಂದು ಇನ್ನೊಂದು ಮತ್ತೊಮ್ಮೆ ಮತ್ತೊಮ್ಮೆ ಇನ್ನೊಂದು ಪೀಸಸ್ ಹಾಕಿಸ್ಕೋಬೇಕು, ಹಂಗಿರುತ್ತೆ ಪೀಸಸ್.
ಹ್ಞೂ ಹಾಂ ಹಾಂ ಹಾಂ
ಆಯಿತಾ ಆಯಿತಾ ನೆಕ್ಸ್ಟು ಅದು ಬಿಟ್ಟರೆ ನೋಡಿ ಚಿಕನ್, ಇದು
ಹ್ಞೂ
ಚಿಕನ್ ಸಾಂಬಾರು, ಸಾಂಬಾರು ಮಸ ಇದು masala type, masala type chicken tikka ಎಲ್ಲ ಮೆಣಸು ಹಾಕಿ ತುಂಬ ಚೆನ್ನಾಗಿರುತ್ತೆ ನೋಡಿ.
chicken masala. ಹಾಂ ಹಾಂ ಹ್ಞೂ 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 ಹ್ಞೂ
ಹೆಂಗಿದೆ ಪೀಸಸ್ ಹೆಂಗಿದೆ ನೋಡಿ. ಹಾಂ.
ಹ್ಮ್
ಜಾಸ್ತಿ ಮೆಣಸನ್ನ ಯೂಸ್ ಮಾಡ್ತೀವಿ ನಾವು, ಮೆಣಸು ಯೂಸ್ ಮಾಡ್ತೀವಿ.
ಮೆಣಸು.
ಮೆಣಸಲ್ಲಿ ಹಾಕಿ ಜಾಸ್ತಿ ಕಾಳು ಮೆಣಸುಗಳನ್ನ ಹಾಕಿ ಮಾಡುವಂಥದ್ದು.
ಹ್ಮ್
ಹೆಲ್ತಿ ತುಂಬ ಚೆನ್ನಾಗಿರುತ್ತೆ. ಎಗ್ ಬೋಟಿ ಫ್ರೈ, ಮೊಟ್ಟೆ ಎಲ್ಲ ಹಾಕಿ ಮಾಡ್ತೀವಿ.
ಹಾಂ ಹಾಂ
ನೋಡಿ ನೋಡಿ ಹೆಂಗಿದೆ ಬೋಟಿ, ಸಖತ್ತಾಗಿರುತ್ತೆ. ಏನು ಕಾಳು ಗೀಳು ಅದು ಇದು ತರಕಾರಿ ಇದೇನು ಹಾಕೋದಿಲ್ಲ ನಾವು, ಫುಲ್ ಪ್ಯೂರ್ ಬೋಟಿ.
ಹ್ಮ್ ಹ್ಮ್ ಹ್ಮ್
ಮೊಟ್ಟೆ ಇರುತ್ತೆ, ಜೊತೆಗೆ ಮೊಟ್ಟೆ ಹಾಕಿರ್ತೀವಿ. ತಿನ್ನೋಕೆನೆ ಮಸ್ತ್. ನೋಡಿ ಹೆಂಗಿದೆ ಆಯ್ತಾ. ತಲೆ ಮಟನ್ ಇದೆ, ತಲೆ ಮಟನ್ ಪೀಸಸ್ ನೋಡಿ ಹೆಂಗಿದೆ.
ಓ
ಗ್ರೇವಿ ನೋಡಿ, ನಮ್ಮವೆಲ್ಲ ಏನು ನೋಡಿ, ಯಾವುದೇ ಗ್ರೇವಿ ನೋಡ್ಕೊಬನ್ನಿ, ಸಾರು ಮಾಡಲ್ಲ, ಸೆಮಿ ಗ್ರೇವಿ ನೋಡಿ ಈ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಹಾಂ ಹಾಂ ಹಾಂ
ಇವತ್ತು ಮಸಾಲೆ ರೇಟ್ ಎಷ್ಟೇ ಜಾಸ್ತಿ ಆಗಿರೋ ಕೂಡ ಅದು ಒರಿಜಿನಾಲಿಟಿ ಕೊಡ್ತೀವಿ. ಯಾವುದೇ ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ ಯಾವುದಕ್ಕೂ, ಎಲ್ಲ ಒಣಮೆಣ್ಸಿನ್ಕಾಯಿ ಊಟ. ನೋಡಿ ಇದು ಸೇರ್ವಾ ರಸಮ್ ಇರುತ್ತೆ ಸರ್.
ಇದು ರಸಮ್.
ರಸಮ್ಗೂ ಯಾವ್ದು ಹಸಿಮೆಣ್ಸಿನ್ಕಾಯಿ ಅದಿದೆಲ್ಲ ಹಾಕಲ್ಲ. ನೋಡಿ ಹೆಂಗಿರ್ತದೆ. ಊಟ ಮಾಡಿ ಒಂದು ಗ್ಲಾಸ್ ಕುಡಿದ್ರೆ ಅದ್ರ ಅದು ಮಜಾನೇ ಮಜಾ. ಇದೊಂದು ಸೇರ್ವಾ ಸೇರ್ವಾ ಇರುತ್ತೆ.
ಶೇರು
ಆ ಕಡೆ ಕೈಮಾ ಉಂಡೆ ಇದೆ, ಇದು ನೋಡಿ, ಇದು ಕೈಮಾ ಉಂಡೆ.
ಎಲ್ಲಿ ಸರ್? ಹಾಂ, ಕೈಮಾ.
ಹಾಂ, ಇದು ನೋಡಿ ಕೈಮಾ ಹಿಂಗೆ ಬರುತ್ತೆ. ನಾಲ್ಕು ಉಂಡೆ ಬರುತ್ತೆ ಒಂದು ಪ್ಲೇಟ್ಗೆ.
ಹ್ಞೂ ಹ್ಞೂ ಒಂದು ಪ್ಲೇಟಿಗೆ ನಾಲ್ಕು ಬರುತ್ತೆ.
ಒಂದು ಪ್ಲೇಟಿಗೆ ನಾಲ್ಕು ಉಂಡೆ ಬರ್ತದೆ ನೋಡಿ. ಹಿಂಗೆ ಹಾಕ್ತೀವಿ, ಒಂದು ಪ್ಲೇಟಿಗೆ ನಾಲ್ಕು ಉಂಡೆ ಕೊಡ್ತೀವಿ ನೋಡಿ. ನಾಲ್ಕು ಉಂಡೆ ಬರ್ತದೆ ಒಂದು ಪ್ಲೇಟ್ಗೆ, ತುಂಬ ಚೆನ್ನಾಗಿರುತ್ತೆ. ಗ್ರೇವಿನೂ ಅಷ್ಟೇ ಅದ್ರದ್ದು ನೋಡಿ, ನಾಲ್ಕು ಉಂಡೆ ಬರ್ತದೆ ಒಂದು ಪ್ಲೇಟ್ಗೆ.
ಹ್ಞೂ
ದಪ್ಪ ಉಂಡೆ ಉಂಡೆನೂ ಅಷ್ಟೇ, ಸಣ್ಣ ಮಾಡಲ್ಲ ನಾವು. ಈ ಕಡೆ ಬಂದರೆ ಬಿರಿಯಾನಿ, ಬಿರಿಯಾನಿ ಬರುತ್ತೆ ನೋಡಿ.
ಬಿರಿಯಾನಿ.
ಚಿಕನ್ ಬಿರಿಯಾನಿ ಇದು. ಹ್ಞೂ ಇದು ಚಿಕನ್ ಬಿರಿಯಾನಿ, ಓಕೆನಾ. ರೈಸು ಅಷ್ಟೇ, ನಾವೆಲ್ಲ ಜೀರಾ ಸಾಂಬ್ರ ರೈಸ್ ಹಾಕ್ತೀವಿ, ತುಂಬ ಚೆನ್ನಾಗಿ ಬರುತ್ತೆ. Mutton biryani, mutton biryani pieces ನೋಡಿ, ಪೀಸ್ ಮಟನ್ ಪೀಸ್, ನಲ್ಲಿ ನಲ್ಲಿ ಎಲ್ಲ ಬರ್ತದೆ ಇದರಲ್ಲೂ ಅಷ್ಟೇ, ನಲ್ಲಿ ಇಲ್ಲಿ ಎಲ್ಲ ಬರ್ತದೆ ನೋಡಿ. ಪೀಸಸ್ ಹಿಂಗಿರುತ್ತೆ, ಎಲ್ಲ ಸಿಕ್ಸ್ಟಿ ಸೆವೆಂಟಿ ಗ್ರಾಮ್ಸ್ ಇರುತ್ತೆ.
ಹಾಂ, ಸೂಪರ್. ಹ್ಞೂ
ಮೂರು ಪೀಸ್ ಕೊಡ್ತೀವಿ, ಟೂ ಹಂಡ್ರೆಡ್ ಟೂ ಹಂಡ್ರೆಡ್ ಚಿಲ್ಲರೆ ಮಟನೇ ಬಂದ್ಬಿಡ್ತದೆ ಇದರಲ್ಲಿ ನಿಮಗೆ. ಬಿರಿಯಾನಿ ಚಪಾತಿ ಇರ್ತದೆ, ಚಪಾತಿಗಳು ಆಯ್ತಾ. ನೋಡಿ ಫಿಶು ಅಷ್ಟೇ ತುಂಬ ಚೆನ್ನಾಗಿರುತ್ತೆ ನೋಡಿ. ಒಂದು ಪ್ಲೇಟ್ಗೆ ಎರಡು ಪೀಸ್ ಬರುತ್ತೆ ಈ ಥರದ್ದು, ಒಂದು ಪ್ಲೇಟ್ಗೆ ಎರಡು ಪೀಸ್ ಬರುತ್ತೆ.
ಒಂದು ಪ್ಲೇಟ್ ಎರಡು.
ಇದು ಮೀನು ಊಟ ತುಂಬ ಚೆನ್ನಾಗಿರುತ್ತೆ ಇದನ್ನು ನೋಡಿ. ಹಿಂಗೆ ಬರುತ್ತೆ ಪೀಸಸ್, ಎರಡು ಪೀಸ್ ಬರುತ್ತೆ ಹಿಂಗೆ ನೋಡಿ, ಎರಡು ಪೀಸಸ್ ಬರುತ್ತೆ. ತಲೆ ಮಾಂಸ, ಬೋಟಿ, ಕೈಮಾ, ಚಿಕನ್ ಫ್ರೈ, ಚಿಕನ್ ಸುಕ್ಕ, ಚಿಕನ್ ಪೆಪ್ಪರು, ಚಿಕನ್ ರಾಜ ಇವೆಲ್ಲ ಸಿಗುತ್ತೆ. ಭಾನುವಾರ ಸ್ಪೆಷಲ್ ಆಗಿ ಬೆಳಗ್ಗೆ ಎಂಟುವರೆಗೆ ಓಪನ್ ಮಾಡ್ತೀವಿ.
ಹ್ಞೂ ಹ್ಞೂ
ಭಾನುವಾರದೊತ್ತು ಸ್ಪೆಷಲ್ ಅದು. ಕಾಲು ಸೂಪು, ಇಡ್ಲಿ, ನೀರು ದೋಸೆ, ಖಾಲಿ dosa, mutton biryani, mutton chops, mutton fry, ತಲೆ ಮಾಂಸ, ಬೋಟಿ, ಕೈಮಾ, ಚಿಕನ್ ಫ್ರೈ, ಚಿಕನ್ ಸುಕ್ಕ ಇದೆಲ್ಲ ಮಾರ್ನಿಂಗ್ ಎಂಟು ಎಂಟುವರೆಗೆಲ್ಲ ನಿಮ್ಗೆ ಸಿಗ್ಬಿಡುತ್ತೆ.
ಹ್ಞೂ
ಎಂಟುವರೆಗೆ ಸ್ಟಾರ್ಟ್ ಆದರೆ ಹನ್ನೆರಡುವರೆವರೆಗೂ ನಾಷ್ಟ, ತಿರ್ಗಾ ಹನ್ನೆರಡುವರೆಯಿಂದ ಸ್ಟಾರ್ಟ್ ಆದರೆ ನಾಲ್ಕೂವರೆವರೆಗೂ ಊಟ. ಮತ್ತು ತವಾ ಫ್ರೈ ಸಂಜೆ ಆರೂವರೆಗೆ ಸ್ಟಾರ್ಟ್ ಆಗುತ್ತೆ. ರಾಜಾಹುಲಿ ತವಾ ಫಿಶ್ ಫ್ರೈ ಅಂದರೆ ಫೇಮಸ್ ಇದೆ.
ಹ್ಞೂ
ಹಾಂ, ತುಂಬ ಚೆನ್ನಾಗಿರುತ್ತೆ. ಅಂಜಲ್ಲು, ವೈಟ್ ಪಾಂಪ್ಲೇಟು, ಪ್ರಾನ್ಸು, ಬಾಂಗ್ಡಾ, ಟೂನಾ, ರೆಡ್ ಮೀಟು ಇವೆಲ್ಲ ಏನು ಸೀ ಫುಡ್ ಇದೆಯಾ ಎಲ್ಲ ಸಿಗುತ್ತೆ. ಜೊತೆಗೆ ಟೈಗರ್ ಜಿಲೇಬಿ ಸಿಗುತ್ತೆ ನಮ್ಮ ಹತ್ರ.
Normal jalebi ಇರೋಲ್ಲ, ಎಲ್ಲ ತಿಂತಾ ಇದ್ರೆ ಬರೀ ಮಸಲ್ಸು, ತಿನ್ನಕ್ಕೆ ಸೂಪರ್ ಆಗಿರುತ್ತೆ. ಟೈಗರ್ ಜಿಲೇಬಿ ಇರ್ತದೆ. ಅದು ಬಿಟ್ಟರೆ ನಿಮಗೆ ಊಟ ಊಟ ಎಲ್ಲ ನಮ್ಮದೆಲ್ಲ ನಾನ್ ರೆಡಿ ರೆಡಿಮೇಡು ಮಸಾಲೆ ತಂದು ಯಾವುದೂ ಹಾಕಲ್ಲ, ಎಲ್ಲ ಹೋಮ್ ಮೇಡ್ ಮಸಾಲ. ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಬಳಸ್ದಂಗೆ, ಯಾವುದೇ ಕೆಮಿಕಲ್ ಬಳಸ್ದಂಗೆ, ಕಲರ್ ಬಳಸ್ದಂಗೆ ಮಾಡುವಂಥ ಫುಡ್ ಇದು ನಮ್ಮದು ಸರ್. ಕ್ವಾಲಿಟಿ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದೀವಿ. ಏನೇ ನೀವು ಒಂದು ಎಲ್ಲೋ ಸಿಗ್ತದೆ ಇದು ಮಾಡ್ತೀವಿ ಅಂದ್ಬಿಟ್ಟು ಐವತ್ತು ರೂಪಾಯಿ ಊಟ ಸಿಗ್ತದೆ ಅಂದ್ಬಿಟ್ಟು ಐವತ್ತು ರೂಪಾಯಿ ಮಾಡಿ ಐದು ಸಾವಿರ ರೂಪಾಯಿ ಖರ್ಚು ಮಾಡೋವಂಥದ್ದಲ್ಲ ನಮ್ಮದು. ವರ್ಷಾಂಗಟ್ಲೆಯಿಂದ ಏಳು ವರ್ಷದ ಕಸ್ಟಮರ್ ಕೂಡ ನಮ್ಮ ಜೊತೆಲಿದ್ದಾರೆ ಇವತ್ತು. ಅವರಿಂದನೇ, ನಮ್ಮ ಕಸ್ಟಮರಿಂದನೇ, ನಮ್ಗೆ ಏಳು ವರ್ಷದ ಕಸ್ಟಮರಿಂದನೇ ನಮಗೂ ವ್ಯಾಪಾರ ಇವತ್ತು. ಎಲ್ಲ ಅಡಿಕೆ ಪ್ಲೇಟ್, ಕಾಂಬೋ ಪ್ಲೇಟ್ ಇದು.
ಹಾಂ
ಇದು ಕಾಂಬೋ ಪ್ಲೇಟ್ ಕೊಡ್ತೀವಿ ನಾವು, ಯಾವುದೇ ಸ್ಟೀಲ್ ಪ್ಲೇಟ್ ಬಳಸಲ್ಲ ನಾವು. ಅವತ್ತಿಂದ ಏಳು ವರ್ಷದಿಂದ ಹೀಗೆ ಇದ್ದೀವಿ, ಇದೇ ಥರ ಕೊಡ್ತೀವಿ. ಪ್ಲಾಸ್ಟಿಕ್ ಕವರ್ ಹಾಕೋದು, ಅದು ಪ್ಲೇಟಲ್ಲಿ ಫುಡ್ಡು ಪಾಯ್ಸನ್ ಆಗುತ್ತೆ, ಪ್ಲಾಸ್ಟಿಕ್ ಕವರ್ ಯೂಸ್ ಮಾಡಲ್ಲ. ಈ ಥರ ಎಲ್ಲ ನಾವು ಅಡಿಕೆ ಪ್ಲೇಟು ನೋಡಿ, ಎಲ್ಲ ನೋಡಿ ಅಡಿಕೆ ಊಟದ ಅಡಿಕೆ ಪ್ಲೇಟ್ಗಳು ಯಾವುದನ್ನು ನಾವು ಇಟ್ಕೊಳಲ್ಲ ನೋಡಿ.
ಹ್ಞೂ ಹ್ಞೂ
ಇದೇ ತಿಂಗಳಿಗೆ ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಆಗ್ಬಿಡುತ್ತೆ ನಮಗೆ ಹೋಟ್ಲಲ್ಲಿ. ದೊಡ್ಡ ಹೋಟ್ಲು ಮೂರು ಫ್ಲೋರ್ ಅಡುಗೆ ಹೋಟ್ಲು ಮಾಡ್ಬಿಟ್ಟು ಆರಾಮಾಗಿರ್ಬೋದು. ಬಟ್ ನಮ್ಮ ಕಸ್ಟಮರ್ ಸರ್ವಿಸ್ ಕೊಡ್ಬೇಕಲ್ಲ ಅಂದ್ಬಿಟ್ಟು ನಾವು ಈ ರೀತಿ ಇದ್ದೀವಿ.
ಸಿಕ್ಸ್ ಮಂತ್ಸಿಂದ ಬರ್ತೀನಿ ರೆಗ್ಯುಲರ್ ಆಗಿ.
ಓಕೆ,
ಸೊ ಮಟನ್ ಲವರ್ಸ್ಗೆ ಹೇಳಿ ಹೇಳಿದ ಜಾಗ.
ಹೌದಾ?
ಹಾಂ, ಮಟನ್ ತುಂಬ ಟೇಸ್ಟ್ ಆಗಿರುತ್ತೆ ಸರ್.
ಓಕೆ, ಟೇಸ್ಟ್ ಆಗಿದೆ.
ಹೋಟೆಲ್ಸಲ್ಲಿ ಎಲ್ಲ ಬರೀ ಚಿಕನ್ ಐಟಮ್ಸ್ ಮಾಡ್ತಾರೆ ತುಂಬ ಹೋಟೆಲ್ಸಲ್ಲಿ, ಮಟನ್ ಕಮ್ಮಿ.
ಹಾಂ ಹಾಂ
ಸೊ ಮಟನ್ ಪಾರ್ಟ್ಸು ಆಗಲಿ, ಇದು ಬೋಟಿ ಫ್ರೈ ಆಗಲಿ, ಮಟನ್ ಐಟಮ್ಸ್ಗೆ ಬೆಸ್ಟ್ ಜಾಗ ಇದು.
ಹಾಂ, ಹೌದಾ?
ಒಳ್ಳೆ ಕ್ವಾಲಿಟಿ ಫುಡ್ ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ.
ಓಕೆ, ಹಂಗಾರ ನೋಡಿ ಬಂದಿದ್ದಕ್ಕೂ ಖುಷಿ ಆಯ್ತು ಹಾಗಾದ್ರೆ.
ಖುಷಿ ಆಯ್ತು ಸರ್, ಖಂಡಿತ. ನಾನು ಒಂದ್ಸಲ ಬಂದು ಹೋದವ್ರು ಇಲ್ಲಿ ಈಗ ಈ ರೋಡಿಗೆ ಮಧ್ಯಾಹ್ನ ಬಂದರೆ ಬೇರೆ ಕಡೆ ಎಲ್ಲೂ ತಿನ್ನಲ್ಲ.
ಹಾಂ ಓ ಹಾಂ ಹ್ಞೂ ಬಟ್ ಆಶ್ಚರ್ಯ ಆಯ್ತಾ ನಿಮಗೆ ಇಲ್ಲಿ ಇಷ್ಟು ರೇಟ್ ಇದೆ, ಹೀಗೆ ಇದೆ, ಹೇಗೆ ಅಂತ?
ಇಲ್ಲ ಸರ್, ಪ್ರೈಸಿಂಗ್ ಏನೂ ಇಲ್ಲ, ನಾಮಿನಲ್ ಆಗೇ ಇದೆ.
ನಾರ್ಮಲ್ ಆಗಿದೆ.
ನಾಮಿನಲ್ ಆಗಿ ಆ ಟೇಸ್ಟ್ಗೆ ಕ್ವಾಲಿಟಿಗೆ ಕಣ್ಮುಚ್ಕೊಂಡು ಕೊಡ್ಬೋದು.
ಹ್ಞೂ ಹ್ಞೂ ಹಾಂ ಹಾಂ ಅಲ್ಲ, ಕೆಲವೊಬ್ಬರಿಗೆ ಈ ಫುಟ್ಪಾತ್ ಹೋಟೆಲ್ ಏನಪ್ಪ ಇಷ್ಟು ರೇಟು ಅಂತ ಯೋಚನೆ ಮಾಡೋರು ಇರ್ತಾರೆ.
ಅದು ನಿಮ್ಗೆ ಅನ್ಸಲ್ಲ. ಇಲ್ಲ, ಅದು ಇದಿದಿಲ್ಲ ಸರ್, ಕ್ವಾಲಿಟಿ ಇರುತ್ತಲ್ಲ ನಿಮಗೆ.
ಹಾಂ, ಕ್ವಾಲಿಟಿಗೋಸ್ಕರ ಕೊಡ್ಬೇಕು.
ಒಂದ್ಸಲ ತಿಂದು ಹೋದ್ರೆ ನಿಮ್ಗೆ ಯಾವುದೇ ಆಗಲಿ ಫುಡ್ ಇನ್ಫೆಕ್ಷನ್ ಆಗಲಿ ಏನೂ ಆಗಲ್ಲ.
ಹ್ಞೂ
ಒಂದೊಂದು ಹೋಟೆಲ್ಸ್ ತಿಂದು ಹೋಗ್ಬಿಟ್ರೆ ನಿಮಗೆ ಮನೆಗೆ ನೆಕ್ಸ್ಟ್ ದಿನ ಹೊಟ್ಟೆ ಕೆಟ್ಟೋಗ್ಬಿಡುತ್ತೆ.
ಹಾಂ
ಹಾಂ, ಇಲ್ಲ ಆ ಥರ ಆಗಲ್ಲ.
ಸರ್, ನಾನು ತುಂಬ ವರ್ಷಗಳಿಂದ ನಿಮ್ಮನ್ನು ನೋಡ್ತಾ ಇದ್ದೀನಿ ಇದೇ ಜಾಗದಲ್ಲಿ.
ಹಾಂ ಸರ್, ಹೌದು ಸರ್, ಸೆವೆನ್ ಇಯರ್ಸ್ ಆಯ್ತು ಸರ್, ಏಳು ವರ್ಷ ಆಯಿತು.
ಏಳು ವರ್ಷ ಆಯ್ತು.
ಏಳು ವರ್ಷದಿಂದನೂ ಇದ್ದೀವಿ ಸರ್.
ಹ್ಞೂ
ರೆಸ್ಪಾನ್ಸ್ ಚೆನ್ನಾಗಿದೆ, ನಾವು ಅಷ್ಟೇ ಸರ್ವಿಸ್ ಚೆನ್ನಾಗಿ ಕೊಡ್ತಾ ಇದ್ದೀವಿ, ರೆಸ್ಪಾನ್ಸು ಚೆನ್ನಾಗಿದೆ.
ಹ್ಞೂ ಹ್ಞೂ
ಇದು ಕ್ವಾಲಿಟಿ ಚೆನ್ನಾಗಿ ಕೊಡ್ತಿದೆ. ಕ್ವಾಲಿಟಿ ಕೊಟ್ಟರೆ ಎಲ್ಲಿ ಬೇಕಾದ್ರೂ ಕೊಡ್ತಾರೆ ಸರ್.
ಹ್ಞೂ
ಫುಡ್ ಊಟ ಕೊಡೋದಲ್ಲ ಮುಖ್ಯ, ಕ್ವಾಲಿಟಿ ಕೊಡಬೇಕು.
ಹಾಂ ಹಾಂ ಹಾಂ
ಹಾಂ, ಟೇಸ್ಟ್ ಕೊಡಬೇಕು. ಟೇಸ್ಟ್ ಕೊಡ್ತೀನಿ ಅಂದ್ಬಿಟ್ಟು ಯಾವುದಾದ್ರು ಏನೇನು ಹಾಕಿ ಕೆಮಿಕಲ್ ಹಾಕಿ ಟೇಸ್ಟ್ ಕೊಡೋದಲ್ಲ.
ಹ್ಞೂ
ಹೋಮ್ ಮೇಡ್ ಮಾಡೋದು, ಹೋಮ್ ಮೇಡ್ ಮಸಾಲ ನಮ್ಮದು ಮಾಡಿ ಕೊಡ್ತೀನಿ.
ಹ್ಞೂ
ಕೊಡೋವಂಥದ್ದು ಆರೋಗ್ಯ ಕೊಡಬೇಕು.
ಹ್ಞೂ
ಊಟ ಎಲ್ಲಿ ಬೇಕಾದ್ರೂ ಸಿಕ್ಬಿಡುತ್ತೆ, ಆರೋಗ್ಯನೂ ಸಿಗ ಸಿಗ್ಬೇಕಲ್ಲ ಜೊತೆಲಿ.
ಹ್ಞೂ ಹೌದು,
ಹಾಂ, ಮೇನ್ ಅದು. ನಮ್ಮ ಹತ್ರ ಊಟ ಮಾಡಿದ್ರೆ ಇವತ್ತವರೆಗೂ ಏಳು ವರ್ಷದ ಕಸ್ಟಮರ್ ಹೇಳ್ತಾರೆ, ಇವತ್ತಿಂದನೂ ಬರ್ತಾರೆ, ಬಂದವ್ರೆ. ಮೂರು ಸಾವಿರದ ನಾನ್ನೂರು ಜನ ಕಸ್ಟಮರ್ಸು ಏಳು ವರ್ಷದ ಕಸ್ಟಮರ್ ನಮಗೆ ವಾಟ್ಸಪ್ ಜೊತೆಲಿದ್ದಾರೆ, ಗ್ರೂಪಲ್ಲಿದ್ದಾರೆ.
ಒಬ್ಬ
ನಾವೇನೇ ಸ್ಪೆಷಲ್ ಮಾಡಿದ್ರು ಹಾಕ್ತೀವಿ, ಬರ್ತಾರೆ, ನೋಡ್ತಾರೆ, ತಗೊಂಡೋಗ್ತಾರೆ.
ತಗೊಂಡೋಗ್ಬಿಡ್ತಾರೆ.
ಹೌದು, ಆ ಥರ ಇದೆ, ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ ಸರ್, ಪರವಾಗಿಲ್ಲ. ನಾವು ಹೊಸಕೆರೆಹಳ್ಳಿ ಕ್ರಾಸಲ್ಲಿ ಹೋಟೆಲ್ ಇದೆ, ಹೋಟೆಲ್ ರಾಜಾಹುಲಿ ಹೊಸಕೆರೆಹಳ್ಳಿ ಕ್ರಾಸ್ ಅಂತ ಹೊಡೆದ್ಬಿಟ್ರೆ ಬಂದ್ಬಿಡುತ್ತೆ.
ಹಾಂ ಹ್ಞೂ
ಏ Hosakerehalli cross eighty feet road ಅಂದರೆ ಹೋಟೆಲ್ ರಾಜಾಹುಲಿ ಹತ್ರ ಲೊಕೇಶನ್ ಕೂಡ ಅಲ್ಲೂ ಬಂದ್ಬಿಡುತ್ತೆ.
ಏ ಅದನ್ನು ಒಂದ್ಸಲ ತೋರ್ಸೋಣ, ಅದನ್ನು ಒಂದ್ಸಲ ತೋರ್ಸೋಣ.
ಅಲ್ಲಿ ಇಲ್ಲಿ ಸಿಟ್ಟಿಂಗ್ ಇದೆ, ಅದು ಅಲ್ಲಿಗಾರ ಹೋಗ್ಬೋದು, ಸಿಟ್ಟಿಂಗ್ ಇರುತ್ತೆ. ಫ್ಯಾಮಿಲಿ ಕರ್ಕೊಂಡು ಹೋದ್ರೆ ಅಲ್ಲೂ ಹೋಗ್ಬೋದು.
ಗೊತ್ತಾಗೋದು ಜನಕ್ಕೆ ಟೇಸ್ಟ್ ಇಲ್ಲ ಇದೆಲ್ಲ ಹೌದು ಹೌದ್ರಾ?
ಇಲ್ಲ, ಯೂಟ್ಯೂಬಲ್ಲೇ ನೋಡಿ ನೋಡಿ ನೋಡ್ಬಿಟ್ಟೆ. ಹಾ, ಇದು ಫಿಶ್ ಇದರಲ್ಲಿ ಅದು ಬೇರೆ ಇರುತ್ತೆ ಅನ್ಕೊಂಡಿದ್ದೆ.
ಫಿಶ್ ಬರ್ತೀರಲ್ಲ. ಇಲ್ಲಿ ಇನ್ನೊಂದೇನಂದ್ರೆ ನಿಮ್ಗೆ ಅಡ್ರೆಸ್ಸು ನಿಮಗೆ ಗೊತ್ತಾಗ್ಲಿಲ್ಲ ಅಂದ್ರೆ ನಮ್ಮ ನಂಬರ್ ಇರುತ್ತೆ nine double six three two seven one two four ನೈನ್ಗೆ ನೀವು ವಾಟ್ಸಪ್ ಮಾಡಿದ್ರೆ, ನೀವು ವಾಟ್ಸಪ್ ಆ ನಂಬರ್ಗೆ ವಾಟ್ಸಪ್ಪಲ್ಲಿ ಹಾಯ್ ಅಂತ ಕಳಿಸಿದ್ರೆ ನಾನು ಲೊಕೇಶನ್ ಕಳಿಸ್ತೀನಿ ನಿಮಗೆ.
ಸರ್. ಹಾ ಹ್ಮ್
Pillar number three seventy four ಎದುರುಗಡೆನೇ ಇರ್ತೀವಿ, ಮೇನ್ ರೋಡಲ್ಲಿ ಇರ್ತೀವಿ, ಕಾರ್ಡ್ ರೋಡಲ್ಲಿ. ನಮ್ಮ ಪಕ್ಕದಲ್ಲಿ ನೋಡಿ ಬಸ್ ಸ್ಟ್ಯಾಂಡ್ ಇದೆ, ರೈಟ್ ಸೈಡಲ್ಲಿ ಬಸ್ ಸ್ಟಾಪ್ ಇದೆ, ಲೆಫ್ಟ್ ಸೈಡಲ್ಲಿ ಮಡಿಕೆ ಇದೆ, ನೋಡ್ಕೊ ಬನ್ನಿ. ಅದಾದಮೇಲೆ ಮಡಿಕೆ ಮಾಡ್ತಾರೆ, ನೆಕ್ಸ್ಟ್ ಎಳ್ನೀರು ಮಾಡ್ತಾರೆ ಎಳ್ನೀರು ರೋಡಲ್ಲಿ. ವಿಜಯನಗರಕ್ಕೆ ಹೋಗ್ತಾ ಲೆಫ್ಟ್ ಸೈಡು ಜ್ಞಾಪಕ ಇಟ್ಕೊಳ್ಳಿ ಈ ಮಾತನ್ನ. ದೀಪಾಂಜಲಿ ಮೆಟ್ರೋ ಸ್ಟೇಷನಿಂದ ಬರ್ತಾ ವಿಜಯನಗರಕ್ಕೆ ಹೋಗ್ತಾ ಲೆಫ್ಟ್ ಸೈಡು, ಇದು ನಮ್ಮ ಅಡ್ರೆಸ್ಸು. ಸರ್ ನಮ್ಮದು ಬಂದು ಯಡಿಯೂರು, ಕುಣಿಗಲ್ ಹತ್ರ ಯಡಿಯೂರು.
ಹಾ ಹ್ಮ್
ನಮ್ಮ ಮನೆಯವ್ರು ಬಂದು ನಾಗಮಂಗ್ಲ.
ಹಾ
ಹಾಂ, ಎಲ್ಲ ನಾಗಮಂಗ್ಲ ಸ್ಟೈಲೇ ಅಡುಗೆ. ಹಾಂ, ನಮ್ಮ ಮನೆಯವರು ಜೊತೆಲಿ ಮತ್ತೆ ನಮ್ಮ ಸಟ್ಕರು ಇದ್ದಾರೆ. ನಾವು ಯಾರು ಹೊರಗಡೆ ಯಾರು ಇಲ್ಲ ಇಲ್ಲಿ, ಎಲ್ಲ ನಮ್ಮ ರಿಲೇಷನ್, ನಮ್ಮ ಸಟ್ಕರು ಇಲ್ಲ ಅಣ್ತಂದಿರೇ ಇರೋದು, ಬೇರೆ ಯಾರು ಇಲ್ಲ.
ಎಲ್ಲ ಮನೆಯವರು. ಹ್ಮ್ ಓಕೆ.
ಹಾಂ, ಹಂಗಾಗಿ ನಮ್ಮದು ಹದಿನೈದು ವರ್ಷದ ಕನಸಿದು, ಇಂಥ ಡಿವೈಡರ್ ಮೇಲೆ ಮಾಡಬೇಕು ಅಂತ ಆಸೆ, ಫುಟ್ಪಾತ್ ಮೇಲೆ ಹೋಟ್ಲು ಮಾಡ್ಬೇಕು ಅನ್ನೋದೇ ನಮ್ಮ ಆಸೆ.
ಹ್ಮ್ ಯಾಕೆ ಅದು ಹಂಗೆ? ಹಾ
ಸರ್ ಇಲ್ಲಿ ಏನು ಗೊತ್ತಾ ಸರ್, ಯಾವುದೇ ಇದಿರಲ್ಲ.
ಹಾ
ಆಮೇಲೆ ಏನು ಗೊತ್ತಾ, ಸರ್ವಿಸ್ ಇವತ್ತು ಜನ ಫುಟ್ಪಾತ್ ಮೇಲೆ ಇಷ್ಟಪಡ್ತಾರೆ.
ಹ್ಮ್ ಹ್ಮ್
ಹೋಟೆಲ್ಗೆ ಹೋಗಿ ತಿಂದೆ ತಿನ್ನೋ ಪೇಷನ್ಸ್ ಯಾರಿಗೂ ಇಲ್ಲ.
ಹ್ಮ್
ಆಮೇಲೆ ಇಲ್ಲಿ ಕೊಡೋ ಫ್ರೆಶ್ನೆಸ್ ಯಾರಿಗೂ ಕೊಡಲ್ಲ. ಇಲ್ಲಿ ನಾವು ಹೇಳ್ಬಾರ್ದು ಅವೆಲ್ಲ ಕೆಲವನ್ನ, ಇಲ್ಲಿ ಫ್ರೆಶ್ನೆಸ್ ಸಿಗುತ್ತೆ ಅನ್ನೋದು ಜನದ ಮೈಂಡು.
ಹ್ಮ್ ಹಾ ಹಾ
ಹಾಂ, ಜನ ಅದನ್ನ ಉಳಿಸ್ಕೊತಾ ಇದೀವಿ ನಾವು ಅಷ್ಟೇ, ಉಳಿಸ್ಕೊತಾ ಇದೀವಿ ಅದನ್ನ. ಅವತ್ತಿನ ಮಾಡಿ ಅವತ್ತು ಖಾಲಿ ಮಾಡ್ಕೊಂಡು ಹೋಗ್ತೀವಿ, ಅದೇ ನೀಟಾಗಿರ್ತದೆ ಅಂತ ಜನ ಬಂದು ಈಸಿಯಾಗಿ ಸಿಗ್ತದಲ್ಲ ಊಟ, ಪಟ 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 ಸಿಕ್ಕುತ್ತೆ, ಊಟ ಮಾಡ್ಕೊಂಡು ಹೋಗ್ತಾರೆ.
ಬಟ್ ಯಾವ ಹೋಟ್ಲಿಗೂ ಕಡಿಮೆ ಇಲ್ದಂಗೆ ಸರ್ವಿಸ್ ಇಟ್ಟಿದ್ದೀರಿ, ಕ್ಲೀನ್ ಇಟ್ಟಿದ್ದೀರಿ, ಟೇಸ್ಟ್ ಇಟ್ಟಿದ್ದೀರಿ.
ಹೌದು ಸರ್, ಸರ್ ಕ್ಲೀನು ಸರ್ವೀಸು ಚೆನ್ನಾಗಿದ್ರೇನೆ ಬಿಸ್ನೆಸ್, ಬಿಸ್ನೆಸ್ ಅನ್ನೋದ್ಕಿಂತ ಇದೆಲ್ಲ ಚೆನ್ನಾಗಿದ್ರೇನೆ ಊಟ ಬಂದು ಮಾಡೋಕ್ಕಾಗೋದು.
ಹ್ಮ್ ಹ್ಮ್
ಎಷ್ಟು ರುಚಿ ಇರ್ತದೋ ಶುಚಿನೂ ಅಷ್ಟೇ ಇರಬೇಕು.
ಹಾ
ಶುಚಿ ಜೊತೆ ಶುಚಿ ಜೊತೆ ರುಚಿ, ರುಚಿ ಜೊತೆ ಶುಚಿ, ಎರಡೂ ಇರಬೇಕು.
ಹಾ ಹಾ ಓಕೆ.
ಕ್ಲೀನಾಗಿ ಎಷ್ಟಿರುತ್ತೋ ಅಷ್ಟು ಚೆನ್ನಾಗಿ ಮನಸ್ಸು ಚೆನ್ನಾಗಿರ್ತದೆ.
ಹಾ
ನಾವು ಅಷ್ಟೇನೆ, ಯಾರು ಬರಲಿ ಸ್ವಲ್ಪ ಯಾರು ಬರ್ತಾರೆ ಹಂಗೆ ಹಂಗೆ ಊಟ ಕೊಡ್ ಕೊಡ್ತೀವಿ. ಏನು ಊಟ ಕೊಡೋದ್ರಲ್ಲಿ ನಾವೇನು ಕಳ್ಕೊಳ್ಳಲ್ಲ, ಅವೆಲ್ಲ ನಡೀತಾ ಇರ್ತದೆ. ನಮ್ಮ ಆಸೆ ಸರ್, ನಾನು ಊಟ ಅಡುಗೆ ಹೋಟ್ಲು ಮಾಡಬೇಕು ಅನ್ನೋ ಆಸೆ ಇತ್ತು, ಬಂದಿದ್ದೀವಿ, ಮಾಡಿದ್ದೀವಿ ಸರ್. ತುಂಬ ಹದಿನೈದು ವರ್ಷದ ಕನಸಿದು, ಇಲ್ಲೇ ಮಾಡಬೇಕು ಅಂತ ಮಾಡಿದ್ರು, ಸಕ್ಸಸ್ ಆಯಿತು. ಒಂದು ದೊಡ್ಡ ಮಟ್ಟಿಗೆ ಏನೋ ಒಂದು ನಾಲ್ಕು ಮಾಡ್ಕೋಬೇಕು, ಏನೋ ಮಾಡಬೇಕು ಅಂತ ಇದ್ದೀವಿ, ಮಾಡ್ತಾ ಇರ್ತೀವಿ. ಸರ್ವಿಸ್ ಹೋಟ್ಲು ಡಿಪಾರ್ಟ್ಮೆಂಟೇ ನಮ್ಮದು ಆಸೆ
ಎಷ್ಟು ಸಾವಿರ ಜನ ಬಂದು ಹೋಗ್ತಾರೆ ಸರ್ ಡೈಲಿ?
ಸರ್. ಸುಮಾರು ಜನ ಹೇಳಿವ ಸರ್, ಮೂರು ಸಾವಿರ ನಾಲ್ಕು ಸಾವಿರ ಜನ, ಮೂರು ಸಾವಿರ ಜನ ಚಿಲ್ಲರೆ ವಾಟ್ಸಪ್ ಗ್ರೂಪಲ್ಲೇ ಇದ್ದಾರೆ ನನಗೆ ನನ್ನ ಕಸ್ಟಮರ್ಸು. ನಾವೆಲ್ಲೇ ಹೋಟ್ಲು ಮಾಡಿದ್ರು ಅಲ್ಲಿ ಟ್ರಾನ್ಸ್ಫರ್ ಆಗ್ತಾರೆ, ಬರ್ತಾರೆ. ಯಾಕೆಂದರೆ ನಮ್ಮದು ಯೂಟ್ಯೂಬಲ್ಲೆಲ್ಲ ತುಂಬ ತರ್ಟೀನ್ ಮಿಲಿಯನ್ಸ್ ವ್ಯೂಸ್ ಇದೆ.
ಹ್ಮ್
ನಿಮ್ಮಂಥವ್ರು ಪಾಪ ಮಾಡಿದ್ದೀರಾ, ನಾಲ್ಕು ಜನಕ್ಕೆ ತಿಳಿಸ್ಕೊಟ್ಟಿದ್ದೀರಾ, ವ್ಯೂಸ್ ಚೆನ್ನಾಗಿದೆ, ತರ್ಟೀನ್ ಮಿಲಿಯನ್ಸ್ ವ್ಯೂಸ್ ಹೋಗಿದೆ, ಎಲ್ಲ ರೆಸ್ಪಾನ್ಸ್ ಚೆನ್ನಾಗಿದೆ, ಕಾಮೆಂಟ್ಸ್ ಚೆನ್ನಾಗಿದೆ.
ಹಾ
ಎಲ್ಲ ಒಬ್ಬರು ಕೆಲವು ಇರ್ತದೆ, ಪ್ಲಸ್ ಮೈನಸ್ ಎಲ್ಲ ಇರ್ತದೆ, ಅದರಲ್ಲೂ ಕಾಮೆಂಟ್ಸ್ ನೈಂಟಿ ಏಯ್ಟಿ ಪರ್ಸೆಂಟ್ ತುಂಬ ಚೆನ್ನಾಗಿದೆ, ರೆಸ್ಪಾನ್ಸ್ ಚೆನ್ನಾಗಿದೆ.
ಅದು ನೀನು ಮಾಡೋಕ್ಕೆ. ಹ್ಮ್
ಬಂದು ಮಾಡ್ತಾನೆ ಹೋಗ್ತಾ ಇದೀವಿ ಸರ್, ಮಾಡ್ತಾ ಇದೀವಿ, ನಡೀತಾ ಇದೆ. ದೊಡ್ಡ ಮಟ್ಟಕ್ಕೆ ನಮ್ಮ ಕಸ್ಟಮರ್ಸ್ಗಳು ಇನ್ನೊಂದು ಬೆಳೀರಿ ನೀವು, ಚೆನ್ನಾಗಿದೆ ಐಟಮು, ದೊಡ್ಡ ಹೋಟ್ಲು ಮಾಡಿ, ಸಿಟ್ಟಿಂಗ್ ಮಾಡಿ, ಫ್ಯಾಮಿಲಿ ಬಂದು ಕೂರೋ ಥರ ಇನ್ನೂ ಮಾಡಿ ಅಂತ ಏನಾನ ಮಾಡ್ತಾ ಹೇಳ್ತಿದ್ದಾರೆ. ನೋಡೋಣ, ಅದು ಪ್ರಯತ್ನ, ಭಗವಂತನ ಇಚ್ಛೆ ಹೆಂಗಿದೆಯೋ ಗೊತ್ತಿಲ್ಲ, ಮಾಡ್ಕೊಂಡು ಹೋಗ್ತಾ ಇದೀವಿ, ಸದ್ಯಕ್ಕೆ ನಡೀತಾ ಇದೆ.
ಒಂದು ಮುದ್ದೆ ಕೊಡಿ ಸರ್.
ನಮ್ಮ ಇದರಲ್ಲಿ ಸರ್ ಸರ್ವಿಸು ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ, ಹೆಲ್ತಿ, ಅದಕ್ಕೋಸ್ಕರ ಜನ ಮುಗಿಬಿದ್ದು ಊಟ ಮಾಡ್ತಾರೆ ಸರ್.
ಇಲ್ಲಿ ಫುಡ್ ತುಂಬಾ ಚೆನ್ನಾಗಿದೆ. ನಾನು ಬಂದಿದ್ದೆ, ಯೂಟ್ಯೂಬಲ್ಲಿ ನೋಡಿದಾಗ ತುಂಬಾ ವ್ಯೂಸ್ ಬಂದಿತ್ತು.
ಹ್ಮ್
ಸೊ ನಾನು ಒಂದ್ಸರಿ ಟ್ರೈ ಮಾಡೋಣ ಅಂತ ಬಂದಿದ್ದೆ.
ಹ್ಮ್
ಫಿಶ್ ತಿಂದಿದ್ದೆ ಇವ್ರ ಹತ್ರ, ತುಂಬಾ ಟೇಸ್ಟಿ ಇತ್ತು.
ಹ್ಮ್ ಹ್ಮ್
ಇವರು ಟೇಸ್ಟ್ ಹೆಂಗಿರುತ್ತೆ ಅಂದ್ರೆ ಹುಡ್ಕೊಂಡು ಬರಬೇಕು, ಇದೇ ಜಾಗದಲ್ಲಿ ತಿನ್ಬೇಕು ಅಂತ ಅನ್ಸುತ್ತೆ ನಮಗೆ.
ಹ್ಮ್ ಓ
ಸೊ ಅದಕ್ಕೋಸ್ಕರ ನಾವು ಹುಡ್ಕೊಂಡು ಇವಾಗಲೂ ಅಷ್ಟೇ ನಾನು ಎಲ್ಲಿದ್ದೆ ಅಂದ್ರೆ ನಾನು ಕೆಂಗೇರಿಲಿದ್ದೆ.
ಹ್ಮ್ ಹ್ಮ್
ಇವ್ರ ಫುಡ್ ತಿನ್ಬೇಕಂತ ಅಲ್ಲಿಂದ ಹುಡ್ಕೊಂಡು ಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ. ಈಗ ನಾನ್ ವೆಜ್ ಅಷ್ಟೇ, ಇವ್ರ ಹತ್ರ ಬೋಟಿ, ಚಿಕನ್, ಮಟನ್ ಇದೆಯಲ್ಲ, ಅದು ತುಂಬಾ ಚೆನ್ನಾಗಿರುತ್ತೆ.
ಹ್ಮ್
ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿದೆ.
ಹೌದಾ?
ಹೌದು, ಸೊ ಅದಕ್ಕೆ ಹುಡ್ಕೊಂಡು ಬರ್ತಿದೀವಿ. ಆ ಟೇಸ್ಟ್ ಆ ಥರ ಇಳಿಯತ್ತೆ ನಮ್ಗೆ.
ಹಾಂ, ಸೂಪರ್ ಸರ್.
ಮಟನ್ ಕಾಂಬೋ ಇದೆ, ಚಿಕನ್ ಕಾಂಬೋನೂ ಇದೆ. ಮಟನ್ ಕಾಂಬೋದಲ್ಲಿ ಮಟನ್ ಫ್ರೈ ಬರುತ್ತೆ, ಬೋಟಿ ಬರುತ್ತೆ, ಕೈಮಾ ಬರ್ತದೆ, ಬಿರಿಯಾನಿ ಬರ್ತದೆ, ವೈಟ್ ರೈಸ್ ಬರ್ತದೆ, ಬಿರಿ ಮುದ್ದೆನೂ ಬರ್ತದೆ. ಮುದ್ದೆ ಬೇಡ ಅಂದರೆ ಚಪಾತಿ ತಗೋಬೋದು, ಚಪಾತಿ ಬೇಡ ಅಂದರೆ ಪರೋಟನೂ ತಗೋಬೋದು. ಇದು ಮಟನ್ ಕಾಂಬೋ. ಚಿಕನ್ ಕಾಂಬೋದಲ್ಲಿ ಎರಡು ಥರ ಚಿಕನ್ ಬರುತ್ತೆ, ಕೈಮಾ ಬರ್ತದೆ, ಮುದ್ದೆ ಬರ್ತದೆ, ವೈಟ್ ರೈಸ್ ಬರ್ತದೆ, ಚಿಕನ್ ಬಿರಿಯಾನಿನೂ ಬರ್ತದೆ. ಅದು ಅಷ್ಟೇ same three two two forty nine ಕೊಡ್ತಾ ಇದೀವಿ, ತ್ರೀ ಫಾರ್ಟಿ ನೈನ್ ಕೊಡ್ತಾ ಇದೀವಿ. ತುಂಬ ಚೆನ್ನಾಗಿದೆ. ಒಬ್ಬ ಮನುಷ್ಯಂಗೆ ಫುಲ್ ಊಟ ಮಾಡ್ಬಿಡ್ಬೋದು.
ಚಿಕನ್ ಏನು rate? Chicken thali?
Chicken chicken combo two forty nine ಇದೆ, mutton combo three forty nine ಇದೆ.
ಓಕೆ.
ತುಂಬ ಚೆನ್ನಾಗಿರುತ್ತೆ ಕಾಂಬೋಗಳು. ಕ್ವಾಂಟಿಟಿನೂ ಹಂಗೆ ಕೊಡ್ತೀವಿ.
ಹ್ಞೂ
ವಾಟ್ ಒಬ್ಬ ಮನುಷ್ಯ ಊಟ ಮಾಡಿದ್ರೆ ಕಾಂಬೋದಲ್ಲಿ ಫುಲ್ ಆಗ್ಬಿಡ್ತದೆ.
ಈಗ ಇಲ್ಲಪ್ಪ ನನ್ನ ಹತ್ರ ಏನೋ ಕಡಿಮೆ ಇದೆ, ಹೇಗೆ ಸರ್ ಅವ್ರದ್ದು
ಕಡಿಮೆ ಇರೋರು ಮುದ್ದೆ ತಗೋಬೋದು, ಒಂದು ಮುದ್ದೆ ಆಪ್ರೇಸ್ ತಗೋಬೋದು, ಮುದ್ದೆ ಆಪ್ರೇಸ್ ತಗೊಂಡ ಜೊತೆಗೆ ಚಿಕನ್ ಫ್ರೈ ತಗೋಬೋದು, ಎಲ್ಲ ಬೇರೆ ಬೇರೆ ತಗೋಬೋದು.
ತಗೋಬೋದು?
ಕಾಂಬೋನೇ ತಗೋಬೇಕು ಅಂತ ಏನಿಲ್ಲ.
ಹ್ಞೂ ಹ್ಞೂ
ಒಂದು ಮುದ್ದೆ ಆಪ್ರೇಸ್ ತಿನ್ನೋರು ಬರ್ತಾರೆ, ಒಂದು ಮುದ್ದೆ ಆಪ್ರೇಸು ಕೊಡ್ತೀವಿ.
ಹ್ಞೂ
ಬರೀ ಚಿಕನ್ ತಿನ್ನೋರು ಬರ್ತಾರೆ, ಚಿಕನ್ನು ಕೊಡ್ತೀವಿ.
ಹ್ಞೂ
ಐಟಮು ಅವ್ರ ಇಷ್ಟ ಬಂದಿದ್ದು ಮುದ್ದೆ ಆಪ್ರೇಸ್ ತಗೊಂಡು ಇಷ್ಟ ಬಂದಿದ್ದ ಐಟಮ್ಗಳನ್ನ ಹಾಕ್ಸ್ಕೋಬೋದು.
ಎಷ್ಟು ಮುದ್ದೆ ಪ್ರೈಸು?
ಮಟನ್ ಮುದ್ದೆ ಆಪ್ರೇಸ್ ಐವತ್ತು ರೂಪಾಯಿ.
ಹಾಂ,
ಮುದ್ದೆ ಹಾಫ್ ರೈಸು ಹೊಟ್ಟೆ ತುಂಬ ಹೋಗುತ್ತೆ ನಮ್ಮ ಹತ್ರ.
ಓಕೆ, ಐವತ್ತು ರೂಪಾಯಿ ತೊಗೊಂಡು.
ಒಂದು ಯಾವತ್ತು ಹಾಫ್ ರೈಸು ಅಂತ ನಾವು ಕೊಟ್ಟಿಲ್ಲ, ಹಾಫ್ ರೈಸ್ ಅಂತ ಯಾವತ್ತು ನಾವು ಕೊಟ್ಟಿಲ್ಲ, ಅದು ಫುಲ್ ರೈಸೇ ಇರ್ತದೆ.
ಹಾಂ
ಆ ಥರ ಕೊಡ್ತೀವಿ. ಕ್ವಾಂಟಿಟಿ ಬಗ್ಗೆ ಇದೇ ಇಲ್ಲ, ಹೊಟ್ಟೆ ತುಂಬ ಊಟ ಇರ್ತದೆ ಇಲ್ಲಿ, ಹೊಟ್ಟೆ ತುಂಬ ಊಟ ಇರ್ತದೆ. ಯಾವತ್ತು ಅರ್ಧ ಬರ್ಧ ಹೊಟ್ಟೆ ಕಳ್ಸೇ ಇಲ್ಲ ಇಲ್ಲಿ. ಅದು ಏನು ನಿಮ್ಮ ಗ್ರೇವಿಗಳು ಅಷ್ಟೇ, ಯಾವುದೋ ಒಂದು ಸೇರುವ ತಂದು ಹಾಕ್ಬಿಡಲ್ಲ ನಾವು. ಕೆಲವು ಕಡೆ ಸೇರ್ವನೇ ಕೊಡಲ್ಲ, ಬೇರೆದು ಐಟಮ್ ಸೇರ್ವನ. ನಾವು ಹಂಗಲ್ಲ, ನೀವು ಅನ್ನ ಸಾರು ತಗೊಂಡ್ರು ಸೇರ್ವಗಳು ಅದೇನು ಐಟಮ್ ಸೇರ್ವ ಇರ್ತದೆ ಅದನ್ನೇ ಕೊಡ್ತೀವಿ. ಇದು ನಾವು ಉಳಿಸ್ಕೊಂಬಂದಿದ್ದೀವಿ, ಅದಕ್ಕೋಸ್ಕರ ತುಂಬ ರೆಸ್ಪಾನ್ಸ್ ಚೆನ್ನಾಗಿದೆ ಸರ್.
ಸರ್, ಮುದ್ದೆ ಏನೇನು ಕೊಟ್ಟಿದ್ದಾರೆ ಸರ್ ಇದಕ್ಕೆ?
ಸರ್ ಮುದ್ದೆಗೆ ಮಟನ್ನು, ಮಟನ್ ಕೈಮಾ, ಮಟನ್ ಬೋಟಿ, mutton biryani, White rice ಮತ್ತು ಮುದ್ದೆ.
ಹಾಂ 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 okay. ಇದಕ್ಕೆ ಎಷ್ಟು ಸರ್ ಇದಕ್ಕೆ?
Sir three forty nine rupees. ತುಂಬ ಹೌದು, ತುಂಬ ವರ್ತಿ ಇದು.
Three forty nine ವರ್ತ್ ಅನ್ಸುತ್ತಾ ಸರ್?
ಹೌದು, ನಾವು ಬೇರೆ ಕಡೆ ತೊಗೊಂಡ್ರೆ ಇದೆ sim six hundred rupees five hundred rupees ಆಗುತ್ತೆ.
ಓಕೆ, ಹೌದಾ?
ಟೇಸ್ಟ್ ತುಂಬ ಚೆನ್ನಾಗಿದೆ.
ಹಾಂ
ಸೊ ಮಟನ್ ಪೀಸ್ ಬಂದು ತುಂಬ ಬೆಂದಿದೆ ಚೆನ್ನಾಗಿ.
ಹಾಂ
ಮತ್ತು ಮಟನು ಅಷ್ಟೇ, ಇದು ಕೈಮಾ ಇದೆಯಲ್ಲ, ಕೈಮಾನು ಚೆನ್ನಾಗಿದೆ ಟೇಸ್ಟು.
ಹ್ಞೂ ಹ್ಞೂ ಹ್ಞೂ
ಮಟನ್ ಬಿರಿಯಾನಿ ಇದೆ, ವೈಟ್ ರೈಸ್ ಇದೆ, ಮುದ್ದೆ ಇದೆ.
ಹ್ಞೂ
ಸೊ ಇದು ತುಂಬ ಹೆವಿ ಆಗಿಬಿಡುತ್ತೆ.
ಹ್ಞೂ ಹ್ಞೂ
ನಾರ್ಮಲಾಗಿ ನೋಡಿದ್ರೆ ಒಂದು ತಿನ್ಬೋದು ಅನ್ಸುತ್ತೆ, ಬಟ್ ತುಂಬ ಹೆವಿ ಆಗುತ್ತೆ. ಈ ಮಟನ್ ನೋಡಿ ತುಂಬ ಟೇಸ್ಟಿಯಾಗಿದೆ.
ಹ್ಞೂ ಹ್ಞೂ
ಆಕ್ಚುಲಿ ತಗೊಂಡ್ರೆ ತಿನ್ನಕ್ಕಾಗಲ್ಲ, ತುಂಬ ಅಷ್ಟು ಜ ಅಷ್ಟು ಜಾಸ್ತಿ ಇದೆ.
ಹಾಂ, ತಿನ್ನಕ್ಕಾಗಲ್ಲ.
ಅಂದರೆ ನಾರ್ಮಲ್ ಆಗಿ ಎಲ್ಲ ಐಟಮು ತಿಂದಾಗ ಸ್ವಲ್ಪ ಹೆವಿ ಅನ್ಸುತ್ತೆ, ಬಟ್ ತುಂಬ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ.
ಹ್ಞೂ
ಇಂದ ಊಟ ಮಾಡ್ಕೋಬಹುದು. ಒಂದ್ ಸ್ವಲ್ಪ ರಶ್ ಕ್ರೌಡ್ ಜಾಸ್ತಿ ನಮ್ಮ ಹತ್ರ. ಆರಾಮ ಗಾಡಿಗಳು ಹಾಕಿ, ಕಾರೆಲ್ಲ ಪಾರ್ಕಿಂಗ್ ಇದೆ, ಅಲ್ಲಿ ಪಾರ್ಕಿಂಗ್ ಹಾಕೊಳ್ಳಿ, ಕಾರ್ ಪಾರ್ಕಿಂಗ್ ಇದೆ, ಟೂ ವೀಲರ್ ಪಾರ್ಕಿಂಗ್ ಇದೆ. ಹಾಕೊಂಡು ನೀಟಾಗಿ ಬಂದು ಊಟ ಮಾಡಿ, ಒಂದ್ ಸ್ವಲ್ಪ ಪೇಷನ್ಸ್ ಇಂದ ಊಟ ಮಾಡಿ ಅಷ್ಟೇ ನಾವು ಕೇಳೋದು, ಬೇರೇನಿಲ್ಲ. ಸ್ವಲ್ಪ ರಶ್ ಇರುತ್ತೆ ಅಷ್ಟೇ, ಅದಕ್ಕಾಗಿ ಒಂದ್ ಸ್ವಲ್ಪ ಊಟ ಮಾಡ್ಕೊಂಡು ಹೋಗಿ ನಿಧಾನ. ಇದು ಆಮೇಲೆ ಹೊರಗಡೆ ಎಲ್ಲ ನಾವು ಊಟಗಳು ಈ ಕ್ಯಾಂಟೀನ್ಸ್ ಎಲ್ಲ ಮಾಡ್ಕೊಡ್ತಾ ಇದೀವಿ.
ಹ್ಞೂ
ಕ್ಯಾಂಟೀನ್ ಸರ್ವಿಸು ಇದೆ. ನೀವು ಹದಿನೈದು ಜನ ಇಪ್ಪತ್ತು ಜನದಿಂದ ಹಿಡ್ದು ಇನ್ನೂರೈವತ್ತು ಜನ ಮುನ್ನೂರು ಜನ ಆಗಲಿ ನಾವು ಮಾಡ್ಕೊಡ್ತೀವಿ ಅಡುಗೆ.
ಓಕೆ,
ಹಾಂ, ನಿಮ್ಗೆ ಯಾವ ಐಟಮ್ ಬೇಕೋ ಆ ಐಟಮ್ನ ನಾವು ಮಾಡ್ಕೊಡ್ತೀವಿ.
ವೆಜ್ಜು ನಾನ್ ವೆಜ್ಜು ಎರಡು?
ನಾನ್ ವೆಜ್ ವೆಜ್ ಮಾಡಲ್ಲ, ನಾನ್ ವೆಜ್ ಮಾತ್ರ. ನೀವು ಹೇಳಿದ ಐಟಮ್ನ ಒಟ್ಟು ಸ್ವೀಟ್ ಕೊಡ್ತೀವಿ.
ಹ್ಞೂ
ಎಲ್ಲ ಐಟಮ್ಸ್ ನಿಮಗೆಲ್ಲ ಮಿಕ್ಕಿದೆಲ್ಲ ಮಾಡ್ಕೊಡ್ತೀವಿ. ನೀವು ಯಾವ ಕೇಳ್ತೀರೋ ಅದನ್ನ ಮಾಡ್ಕೊಡ್ತೀವಿ. ಇದು ಸರ್ ಕ್ಯಾಂಟೀನ್ ಸರ್ವಿಸು. ಹಾಂ, ಮದುವೆ ಮುಂಜಿಗಳಿಗೆ ಸಮಾರಂಭಗಳಿಗೆ ಅವಕ್ಕೆಲ್ಲ ಮಾಡ್ಕೊಡ್ತೀವಿ. ಬೋಟಿನಾ? ಬೋಟಿ ಒಂದು ಬೇರೆ ಸರ್. ಎಗ್ ಬೋಟಿ ಫ್ರೈನಾ? ಎಗ್ ಬೋಟಿ ಫ್ರೈ ಬೇರೆ. ಪಾರ್ಸಲ್ಲ ತಗೊಳ್ಳಿ, ಒನ್ ಫಾರ್ಟಿ ಮಾಡ್ಕೊಳ್ಳಿ ಸರ್. ಹೇಳಿ ಸರ್, ಎಗ್ ಬೋಟಿ ಫ್ರೈ. ನೋಡಿ ಇಲ್ಲೂ ಅಷ್ಟೇ ಊಟಕ್ಕೆಂಬ ಇದೆಲ್ಲ ಇರ್ತದೆ.
ಹ್ಞೂ
ನೋಡಿ ನಮ್ಮ ಹೋಟ್ಲಲ್ಲೆಲ್ಲ ಪ್ರತಿಯೊಂದು ಮಡಗಿರ್ತೀವಿ. ಸೋಂಕಾಳು, ಇದು ಟಿಶ್ಯೂ ಪೇಪರು ಎಲ್ಲ ಬಿಲ್ಲಿಂಗ್ ಇದೆ. ಯಾರು ನಿಷ್ಠ ಆಗಂಗಿಲ್ಲ, ಯಾರು ಇದು ಇಲ್ಲ, ಆರಾಮಾಗಿದೆ, ಊಟ ಮಾಡ್ಕೋಬೋದು. ಎಲ್ಲ ಹೋಟೆಲ್ ಸಿಸ್ಟಮ್ ಮಾಡಿದೀವಿ ಸರ್. ಹಾಟ್ ಕೇಸ್ ಇದು. ಇದು ಬನ್ನಿ ನೋಡಿ, ಸ್ಪೆಷಲ್ ಏನು ಅಂದ್ರೆ ನಮ್ಮ ಹತ್ರ ಜನ ಕ್ರೌಡ್ ಆಗ್ತಿರೋದನ್ನ ಬನ್ನಿ ಈ ಕಡೆಯಿಂದ ತೋರಿಸ್ತೀನಿ, ಇಲ್ಲಿ ಬನ್ನಿ ನೋಡಿ.
ಹ್ಞೂ ಹ್ಞೂ ಹ್ಞೂ
ಫುಲ್ಲು ಇದು ಹಾಟ್ ಕೇಸ್ ಇದು, ಫುಲ್ ನೀರು ಬಿಸಿ ಇರ್ತದೆ.
ಹ್ಞೂ ಹ್ಞೂ ಹಾಂ
ಸೇಮ್ ಹೋಟ್ಲ್ ಸಿಸ್ಟಮ್ ಮಾಡಿದೀವಿ.
ಹ್ಞೂ
ನೀವು ಬೆಳಗ್ಗೆ ಬಂದ್ರೆ ಹಾಕೋರು ನಾವು ಐಟಮ್, ಸಾಯಂಕಾಲದವರೆಗೂ ಐಟಮ್ ಒಂಚೂರು ತಣ್ಣಗಾಗಲ್ಲ.
ಹ್ಞೂ
ಬಿಸಿ ಬಿಸಿನ ಏನಪ್ಪ ಫುಟ್ಪಾತ್ ಮೇಲೆ ಮಾಡ್ಕೊಂಡು ಆರೋಗ್ಯ ತಿನ್ಬೇಕಲ್ಲ, ಅದು ಕೂಡ ದುಡ್ಡು ಕೊಟ್ಟು ಅನ್ನಂಗೆ ಏನಿಲ್ಲ, ಎಲ್ಲ ಬಿಸಿ ಇರುತ್ತೆ. ಅದಕ್ಕೋಸ್ಕರ ನಿಮ್ಗೋಸ್ಕರನೇ ಈ ಥರ ಮಾಡಿಸಿದ್ದೀನಿ. ಹಾಂ, ಅದು ಒಂದು ಸ್ಪೆಷಲ್ ಇದು ನಮ್ಮ ಹತ್ರ ಹಾಟ್ ಕೇಸಲ್ಲಿ ಇರ್ತದೆ ಊಟ. ಒಂದು ಮಟನ್ ಕಾಂಬೋ, ಒಂದು ಚಿಕನ್ ಕಾಂಬೋನಾ? ಒಂದು ಚಿಕನ್ ಕಾಂಬೋ, ಒಂದು ಮಟನ್ ಕಾಂಬೋ ಬೇರೆ ಸರ್.
हाँ, खाना बहुत अच्छा साहब।
हाँ, किधर से आए आप?
हम गोरखपुर से।
गोरखपुर से। हाँ हाँ, कैसा है खाना?
हम्म। खाना बढ़िया है।
बढ़िया है।
हाँ।
क्या लेके आप?
हम्म।
फिश लेक।
हाँ, मछली खा रहा हूँ, रोटी खा रहा हूँ और प्याज है साथ में।
हाँ हाँ, अच्छा है।
हाँ। हाँ, हमारा गांव का खाना अलग है, इधर का अलग है।
उधर क्या मिलेगा आपका? नागपुर अलग है। उधर क्या मिलता?
उधर भी सेम खाना रहता है, उधर अलग स्टाइल रहता है।
हाँ, अलग स्टाइल में।
हम्म।
अच्छा है।
ನಮ್ಮ ರೆಸ್ಪಾನ್ಸ್ ಚೆನ್ನಾಗಿದೆ, ಓಕೆ ಮಾಡಲಿ, ಕಷ್ಟ ಬೀಳಲಿ, ಪ್ರತಿಯೊಬ್ಬರಿಗೂ ಅವಕಾಶ ಇದೆ, ಪ್ರತಿಯೊಬ್ಬರಿಗೂ ಅವಕಾಶ ಇದೆ ಕಷ್ಟ ಬೀಳಲಿಕ್ಕೆ.
हाँ
ಬಟ್ ಏನಂದರೆ ನಾವು ಹೇಳೋದು, ಬಿಸ್ನೆಸ್ ಮಾಡಬೇಕು ಅಂತ ಬರಬೇಡಿ.
हाँ हाँ ಹ್ಞೂ
ನಾನು ಹೇಳೋದೇ ಇಷ್ಟು, ಬಿಸ್ನೆಸ್ ಮಾಡಬೇಕು, ನಾವೇನೋ ದುಡ್ಡು ಮಾಡಬೇಕು ಅಂತ ಬರಬೇಡಿ.
ಹ್ಞೂ
ಸರ್ವಿಸ್ ಕೊಡಿ, ಭಗವಂತ ನಂಬಂಗೆ ಭಗವಂತ ಮೆಚ್ಚಂಗೆ ಸರ್ವಿಸ್ ಕೊಡಿ.
ಹ್ಮ್
ಅನ್ನ ದಾನ ಮಾಡೋದು ಎಲ್ಲರಿಗೂ ಬರಲ್ಲ, ಆಯ್ತಾ?
ಹ್ಮ್
ಬಂದ್ರೆ ಬಂದಾಗ ಕೂತ್ಕೊಂಡಾಗ ಯಾವುದೇ ಬಿಸ್ನೆಸ್ ಮಾಡ್ಬೇಕಾದ್ರೆ ಕು- ಬ- ವ್ಯಾಪಾರ ಮಾಡ್ಬೇಕಾದ್ರೆ ಬಂದು ಕೂತ್ಕೊಂಡಾಗ ನೀವು ಮನಸ್ಸಾಕ್ಷಿಯಾಗಿ ಊಟ ಮಾಡಬೇಕು ಜನಗಳು.
ಹ್ಮ್
ಹಂಗೆ ಮನಸ್ಸಾಕ್ಷಿಯಾಗಿ ಊಟ ಕೊಡಿ.
ಹ್ಮ್
ಬಿಸ್ನೆಸ್ ಮಾಡಬೇಕು ಅಂತ ಮೈಂಡ್ ಇಟ್ಕೊಂಡು ಯಾರೂ ಬರಬೇಡಿ, ವ್ಯಾಪಾರ ಮಾಡೋಕ್ಕೂ ಆಗಲ್ಲ, ನೀವು ಮುಂದುವರಿಯೋದು ಇಲ್ಲ.
ಹ್ಮ್
ನಾವೇನ ನಮಗೆ ಹೋದ್ರೆ ಒಂದ್ ಕಡೆ ಕೆಲಸ ಕೊಡೋದು ಎಷ್ಟು ಸರ್ ಕೊಟ್ರೆ ಸಂಬಳ?
ಹ್ಮ್
ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ.
ಹ್ಮ್
ಆ ಸಂಬಳ ಸಿಗ್ತದೆ ಅಂದ್ಬಿಟ್ಟು ಕೆಲಸ ಮಾಡಿ.
ಹ್ಮ್
ನಾನು ಲಕ್ಷ ಲಕ್ಷ ಸಂಪಾದನೆ ಮಾಡಬೇಕು, ನಾನು ಅಂತ ಹೋಟ್ಲು ಮಾಡಬೇಕು ಅಂತ ಮಾಡ್ಬರ್ಬೇಡಿ.
ಹ್ಮ್
ಹಂಗೆ ಬಂದರೆ ನೀವು ಯಾರನ್ನು ಮೆಚ್ಚಕ್ಕೂ ಆಗಲ್ಲ. ಯಾವ್ದು ಅದೇ ನಾವು ತಂದು ಯಾವುದೋ ಐಟಮ್ ತಗೊಬರ್ಬೇಕು, ಸೆಕೆಂಡ್ಸ್ ದೊಡ್ಡಿಲ್ಲ ಗಿಡ್ಡಿಲ್ಲ ತಗೊಬರ್ಬೇಕು. ಅವಾಗೇನು ಮಾಡ್ತೀರಾ? ಬಿಸ್ನೆಸ್ ಮೈಂಡ್ ಇಟ್ಕೊಂಬಂದಾಗ ದೊಡ್ಡಿಗೆ ಹೋಯ್ತೀರಾ ನೀವು, ಮಟನ್ ಅಂಗಡಿಗೆ ಹೋಗಲ್ಲ. ದೊಡ್ಡಿಗೆ ಹೋಗಿ ಮ- ಬೋಟಿ ತಲೆ ಮಾಂಸ ತರೋದು ಮಾಡೋದು ಕಸ್ಟಮರ್ ಕೊಡೋದು ಅವೆಲ್ಲ ವಿಷ. ಬ- ಭಗವಂತ ಮೇಲೆ ಕೂತಿರ್ತಾನೆ.
ಹ್ಮ್ ಹ್ಮ್ ಹ್ಮ್
ಪಾಯ್ಸನ್ ಊಟಗಳು ಅವೆಲ್ಲ. ಫ್ರೆಶ್ ಆಗಿ ತಗೊಬನ್ನಿ, ಮಾಡಿಸಿ ಕೊಡಿ.
ಹ್ಮ್
ಅದನ್ನ ಮಾಡ್ಕೊಂಡು ಕೊಡಿ, ಕೊಡೋ ಥರ ಮಾಡಿ ಜನಕ್ಕೆ ಸರ್ವಿಸ್, ಒಳ್ಳೆ ಸರ್ವಿಸ್ ಕೊಡಿ, ನಿಮ್ಗೆ ಆಟೋಮೆಟಿಕಲಿ ಭಗವಂತನೇ ಕೈ ಹಿಡಿತಾನೆ.
ಆಮೇಲೆ ಇನ್ನೊಂದು ಅಭಿಪ್ರಾಯ ಇದೆ ಸರ್, ರೇಟಲ್ಲಿ ಕಾಂಪಿಟೇಷನ್ ಮಾಡ್ಕೊಂಡು ಅವನ್ನ ಇಪ್ಪತ್ತು ರೂಪಾಯಿ ಕೊಟ್ಟು ನಾನು ಹತ್ತು ರೂಪಾಯಿ ಕೊಡ್ತೀನಿ ಅಂತ ಬರ್ತಾರೆ.
ಹೇಳಿ. ಸರ್ ನೋಡಿ, ಇವಾಗ ನನ್ನ ನನ್ನ ರೇಟ್ಗಳಿದೆ, ರೇಟ್ಗಳು ಈಗ ಒಳ್ಳೆ ಕ್ವಾಲಿಟಿ ಒಳ್ಳೆ ವಸ್ತುಗಳು ಹಾಕಿದಾಗ ನಿಮಗೆ ರೇಟ್ ಇದ್ದೇ ಇರುತ್ತೆ.
ಹಾ
ನಿಮ್ಗೆ ಹೋಗ್ಬಿಟ್ಟು ಹಣ್ಣುಗಳು ಒಂದು ಆಪಲ್ ಬರುತ್ತೆ ನೂರು ರೂಪಾಯಿಂದ ಐನೂರು ರೂಪಾಯಿವರೆಗೂ ಇದೆ, ಮುನ್ನೂರು ರೂಪಾಯಿವರೆಗೂ ಇರುತ್ತೆ.
ಹ್ಮ್ ಹ್ಮ್
ಮುನ್ನೂರು ರೂಪಾಯಿ ಟಾಪಮ್ ಚೆನ್ನಾಗಿರ್ತದೆ. ಅದನ್ನ ಯಾಕೆ ಅದರಲ್ಲಿ ಪಾಯ್ಸನ್ ಆಗಲಿ ಹುಳ ಆಗಲಿ ಆಗಿರಲ್ಲ. ನೀವು ಅರ್ಧ ಕುಯ್ದು ಒಂದು ಹಣ್ಣು ತಗೊಂಡೋಗಿ ಅರ್ಧ ಕುಯ್ದು ಎಸಿತೀರಾ, ಇಪ್ಪತ್ತು ರೂಪಾಯಿ ಬೆಲೆ ತಗೊಂಡೋಗ್ಬಿಟ್ಟು ಅರ್ಧ ಕುಯ್ದು ಎಸ್ದಾಗ ಅಲ್ಲಿ ಹೋಯ್ತು ನಿಮ್ಗೆ ಇನ್ನೊಂದು ಇಪ್ಪತ್ತು ರೂಪಾಯಿ.
ಹ್ಮ್ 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 ಹ್ಮ್
ಆ ಬೆಲೆ ಬೇಡ. ಒಳ್ಳೆ ತಾವು ಎಲ್ಲಿ ಕೊಡ್ತಾರೋ ಅದನ್ನ ಒಳ್ಳೆ ರೇಟ್ ಹಂಗೆ ಒಂದು ಹತ್ತು ರೂಪಾಯಿ ಜಾಸ್ತಿ ಇರುತ್ತೆ, ಅಲ್ಲಿಗೂ ಇಲ್ಲಿಗೂ ಅಷ್ಟೇ, ಜಾಸ್ತಿ ಇರಲ್ಲ, ನೂರು ರೂಪಾಯಿ ಇರಲ್ಲ, ಹತ್ತು ರೂಪಾಯಿ ಐದು ರೂಪಾಯಿ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ನಾವೇನು ಅಂತ ಒಂದು ರೇಟ್ ಇದೆ ತೊಂಬತ್ತು ರೂಪಾಯಿ ನಮ್ಮ ಐಟಮು.
ಹ್ಮ್
ನೋಡಿ ಹೇಳ್ತೀನಿ, ಚಿಕನ್ ಫ್ರೈ, ಚಿಕನ್ ಸುಕ್ಕ, ಚಿಕನ್ ಇದು ಎಲ್ಲ ಚಿಕನ್ಗಳ ಐಟಮು ಟಿಕ್ಕ ಅಂದ್ಬಿಟ್ಟು ಮೆಣಸು ಹಾಕ್ತೀವಿ, ರೇಟ್ ಜಾಸ್ತಿ ಅಂದ್ಬಿಟ್ಟು ಅದೊಂದು ಮಾತ್ರ ಇಪ್ಪತ್ತು ರೂಪಾಯಿ ಜಾಸ್ತಿ ಇಟ್ಟಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಮಿಕ್ಕಿದ್ರೆ ತೊಂಬತ್ತು ರೂಪಾಯಿ.
ಸ್ಟಾರ್ಟರ್ಸ್ ಏನಾದರೂ ತಗೊಳ್ಳೆ.
ಹಾಂ, ಏನಾದ್ರೂ ಇಲ್ಲ, ಮಟನ್ ಫ್ರೈ ಚಿಕನ್ ಐಟಮ್ಗಳಲ್ಲೆಲ್ಲ ತೊಂಬತ್ತು ರೂಪಾಯಿ ನೋಡಿ.
ಹ್ಮ್ ಹ್ಮ್ ಹ್ಮ್
ಮಾಡಿ ಕ್ವಾಂಟಿಟಿ ಕೊಡಿ, ಅದೇ ಸಾಕು, ಬೇಜಾನಾಗುತ್ತೆ.
ಓಕೆ. ಹ್ಮ್
ಹಾಂ, ತೊಂಬತ್ತು ನೀವು ಇದೇ ಹೋಟ್ಲು ತೊಂಬತ್ತು ರೂಪಾಯಿ, ನೂರ ಎಂಬತ್ತು ರೂಪಾಯಿ, ನೂರ ಎಪ್ಪತ್ತು ರೂಪಾಯಿ ಕೊಡ್ಬೇಕು ಹೋಟೆಲಲ್ಲಿ.
ಹ್ಮ್ ಹ್ಮ್ ಹ್ಮ್
ನಾವು ತೊಂಬತ್ತು ರೂಪಾಯಿ ಕೊಡ್ತಾ ಇದೀವಿ. ಫ್ರೆಶ್ ಆಗಿ ಅಲ್ಲೇ ಕಟ್ಟಿಸಿ ಅಲ್ಲೇ ಮಾಡಿ ರೆಡಿ ಮಾಡಿ ಕೊಡ್ತೀವಿ. ಆಮೇಲೆ ಏನು ಮಾಡ್ತಾರೆ, ಹಸಿಮೆಣ್ಸಿನ್ಕಾಯಿ ಹಾಕೋದು, ರುಬ್ಬೋದು, ಐವತ್ತು ರೂಪಾಯಿ ಕ- ನಾವು ನೋಡಿ ಹೇಳ್ತೀನಿ, ಒಣಮೆಣ್ಸಿನ್ಕಾಯಿ ತನ್ನಿ ಹಾಕಿ.
ಹ್ಮ್ ಹ್ಮ್
ಇವತ್ತು ಜನಕ್ಕೆ ತುಂಬ ಗ್ಯಾಸ್ ಟ್ರಬಲ್ ಇದೆ.
ಹ್ಮ್
ಗ್ಯಾಸ್ಟ್ರಿಕ್ಕಿಂದ ಅವ್ರ ಫ್ಯಾಮಿಲಿಗಳು ಹಾಳಾಗಿ ಇಲ್ಲೆಲ್ಲ ಹೋಟೆಲ್ ರುಚಿಗೆ ಹೋಟ್ಲು ಊಟಕ್ಕೆ ಹೋಗೋದು ತಿನ್ನೋದು, ಅವ್ರ ಫ್ಯಾಮಿಲಿಗಳು ಹಾಳಾಗೋದು ಬೇಡ.
ಹ್ಮ್
ನೀವು ಆರೋಗ್ಯವಾಗಿ ಕೊಡಿ, ಒಣಮೆಣ್ಸಿನ್ಕಾಯಿ ಊಟ ಕೊಡಿ, ತಿನ್ನಲಿ, ಚೆನ್ನಾಗಿರಲಿ ಅವರು ಮನೇಲಿ ಫ್ಯಾಮಿಲಿ ಚೆನ್ನಾಗಿರ್ತದೆ. ಹೊಟ್ಟೆ ಉಬ್ರಣ ಬರೋದು ಇವೆಲ್ಲ ಮಾಡ್ಕೊಂಡಂಗೆ ಆರೋಗ್ಯ ಕೆಡಿಸ್ಬಾರ್ದು ಊಟ ಕೊಟ್ಟು.
ಹ್ಮ್
ಅವರು ಯಾರು ಬಿಸ್ನೆಸ್ ಮೈಂಡ್ ಇಟ್ಕೊಬತ್ತಾರಲ್ಲ ಅವರು ಆ ಥರ ಮಾಡೋದು.
ಹ್ಮ್ ಹ್ಮ್
ನಾವು ಸರ್ವಿಸ್ ಕೊಡಬೇಕು ಅಂತ ಬಂದಿದ್ದೀವಿ, ಮಾಡ್ತಾ ಇದೀವಿ ಸರ್.
ಹ್ಮ್ ಹ್ಮ್ ಓಕೆ.
ನಾವು ಹೇಳಿಲ್ಲ ಈ ಮಾತನ್ನ, ಕಸ್ಟಮರ್ಸ್ ನಮ್ಗೆ ಹೇಳಿರೋದು. ಹಾಂ, ನಾವು ಹೇಳಿ ನಮ್ಮ ಮನ್ಸು ನಮ್ಮ ಮೈಲಿ ಬಂದಿಲ್ಲ ಇದು, ನಮ್ಮ ಮೈಂಡಲ್ಲಿ ಬಂದಿಲ್ಲ ನಾನು ಹೇಳ್ತಾ ಇರೋ ಮಾತು.
ಹ್ಮ್
ಕಸ್ಟಮರ್ಸ್ ಹೇಳಿದ್ರು, ಸರ್ ನಿಮ್ಮ ಹತ್ರ ಊಟ ಮಾಡಿದ್ರೆ ನೆಮ್ಮದಿ ಇರ್ತದೆ ಸರ್, ಆರಾಮಾಗಿ ಯಾವುದೇ ಉಬ್ರಾಣ ಆಗಲಿ ಒಂದು ಇದ್ರೆಲ್ಲ ಯಾವುದೇ ಥರ ಆರಾಮಾಗಿದ್ದೀವಿ. ಏಳು ವರ್ಷದ ಕಸ್ಟಮರ್ಗಳು ಹೇಳ್ತಾರಲ್ಲ ನಮಗೆ
ಫೀಡ್ಬ್ಯಾಕ್ ಅಲ್ಲೇ ಬಂದ್ಬಿಡುತ್ತೆ ನಿಮಗೆ.
ಹೌದು, ಬೇರೆ ನಮಗೇನಿಲ್ಲ. ನಾವೀಗ ಮಾತಾಡಬೇಕು ಅಂದರೆ ಕಸ್ಟಮರ್ಸ್ಗಳು ಹೇಳಿರೋದಕ್ಕೆ ನಾನು ಈ ಮಾತನಾಡ್ತಾ ಇರೋದು.
ಓಕೆ. ಹಾಂ
ನೀವು ಬಿಸ್ನೆಸ್ ಮಾಡಬೇಕು ಅಂತ ಬಂದಿಲ್ಲ ಬಿಡಿ ಸರ್ ಅಂತ.
ಹಾಂ
ಹಾಂ, ಆಮೇಲೆ ರೈಸು ಅಷ್ಟೇ ಕ್ವಾಂಟಿಟಿ ಸಖತ್ ಕೊಡ್ತೀವಿ ನಾವು. ಹೊಟ್ಟೆ ತುಂಬ ಕೊಡೋದು.
ಹ್ಮ್
ನೀವು ನಾವು ಮಾಂಸ ಕೊಡೋಕ್ಕಾಗಲ್ಲ ಸರ್ ಹೊಟ್ಟೆ ತುಂಬ.
ಹ್ಮ್
ಅನ್ನ ಅಂತೂ ಮುದ್ದೆ ಅಂತೂ ಹೊಟ್ಟೆ ತುಂಬ ಕೊಡ್ತೀವಿ.
ಹ್ಮ್ ಸರ್.
ಇದು ನಮ್ಮ ಆಸೆ
ಆಮೇಲೆ ಎರಡು ಮಾಡಿದಿರಿ ನೀವು, ಫುಟ್ಪಾತ್ ಮೇಲೆ ಇರ್ತಕ್ಕಂಥ ಹೋಟೆಲ್ಲು, ಆಮೇಲೆ ಹೋಟೆಲ್ಲು, ಎರಡಕ್ಕೂ ಏನು ಡಿಫ್ರೆನ್ಸ್ ಸರ್ ಅಂತ?
ಸರ್. ಅದು ಡಿಫ್ರೆನ್ಸ್ ಏನಿಲ್ಲ ಸರ್ ನಮಗೆ. ಸರ್ ಕೆಲವರು ಇಲ್ಲಿ ಬಂದು ನಿಂತ್ಕೊಂಡು ಊಟ ಮಾಡೋಕ್ಕೆ ಮುಜುಗರ ಪಡ್ತಾರೆ ಫ್ಯಾಮಿಲಿಗಳು ಫ್ಯಾಮಿಲಿಗಳು ಮುಜ್ ಮುಜುಗರ ಪಡ್ತಾರೆ ಅಂತಲೇ ಆ ಹೋಟ್ಲು ಮಾಡಿರೋದು ನಾನು.
ಹಾಂ ಹಾಂ ಓಕೆ ಓಕೆ
ಹೌದು, ಇಲ್ಲೇ ಸರೌಂಡಿಂಗಲ್ಲಿ ವಿಜಯನಗರದಲ್ಲೇ ಓಪನ್ ಆಗುತ್ತೆ ಇಷ್ಟರಲ್ಲೇ.
ಹಾಂ ಹೌದಾ?
ಜೂನ್ ಒಳಗಡೆ ಮಾಡ್ತೀನಿ. ಎಲ್ಲ ಕಸ್ಟಮರ್ಸ್ಗಳು ಹೇಳಿದ್ದಾರೆ ಜೂನ್ ಒಳಗಡೆ. ಇದು ಕ್ರೌಡು ಅವಾಯ್ಡ್ ಮಾಡೋಕ್ಕಾಗ್ತಿಲ್ಲ, ಕ್ರೌಡ್ ಅವಾಯ್ಡ್ ಮಾಡೋಕ್ಕಾಗ್ತಿಲ್ಲ, ಅದಕ್ಕೋಸ್ಕರನೇ ಪಾರ್ಕಿಂಗ್ ಪ್ರಾಬ್ಲಮ್ ಇದೆ ಅಂತಲೇ ಒಂದು ಸ್ವಲ್ಪ ನಾನು ಒಂದು ಹೋಟೆಲ್ ಅಂತ ಹುಡುಕ್ತಾ ಇದ್ದೀನಿ.
ಹ್ಞೂ ಹ್ಞೂ
ಅದಾದರೆ ಭಗವಂತನ ದಯೆ ಹೆಂಗಿದೆಯೋ ಗೊತ್ತಿಲ್ಲ.
ಸರ್, ಕ್ರೌಡು ಇದೆ ಅಂತ ಹೇಳ್ತಾ ಇದ್ರಿ, ಬಹಳ ಖುಷಿ ವಿಚಾರ.
ಹೌದು ಸರ್.
ಯಾಕಂದ್ರೆ ಬೇಕಾದಷ್ಟು ಕೋಟ್ಯಾಂತರ ಬಂಡವಾಳ ಹಾಕಿ ಕೂಡ ಇವತ್ತು ಬಿಸ್ನೆಸ್ ಇಲ್ದಂಗಿದ್ದಾರೆ.
ಇಲ್ಲ ಸರ್, ನಮ್ಮ ಭಗವಂತ ಆ ಥರ ಏನು ಮಾಡಿಲ್ಲ ಈ ಜಾಗದಲ್ಲಿ.
ಹಾ
ಏನು ಗೊತ್ತು ಸರ್, ನಾವು ಹೇಳೋದಷ್ಟೇ, ಅದಕ್ಕೆ ಕ್ವಾಲಿಟಿ ಕೊಡಿ, ಬರ್ತಾರೆ.
ಹ್ಮ್ ಹ್ಮ್
ಕ್ವಾಲಿಟಿ ಕೊಡಿ, ಬಣ್ಣ ಕಟ್ಟಬೇಡಿ, ಕ್ವಾಲಿಟಿ ಕೊಡಿ.
ಹ್ಮ್
ನೋಡಿ ಹೇಳ್ತೀನಿ, ನಾನು ಮೆಣಸು ನಾನು ತವಾ ಫಿಶ್ ಫ್ರೈ ಮಾಡ್ತೀನಿ, ಏಳ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಕೊಟ್ಟು ಒಣ ಮೆಣಸಿನ್ಕಾಯಿ ಹಾಕ್ತೀನಿ.
ಹ್ಮ್ ಹ್ಮ್
ಕಲರ್ ಡಬ್ಬ ಐವತ್ತು ರೂಪಾಯಿ ಕೊಟ್ಬಿಟ್ಟು ಕಲರ್ ಡಬ್ಬ ಹಾಕ್ಬಿಟ್ರೆ ಯಾರು ಬರಲ್ಲ.
ಹ್ಮ್
ಹತ್ತು ಗಂಟೆ ಬಂದರೆ ಇಲ್ಲಿ ಮೀನಿರಲ್ಲ, ಒಂಬತ್ತುವರೆಗೆ ಬಂದರೆ ಮೀನಿರಲ್ಲ ಐಟಮ್.
ಹ್ಮ್
ಆ ಥರ ಕ್ವಾಲಿಟಿ ಕೊಡಿ, ಜನ ಹುಡಿಕೊಂಬತ್ತಾರೆ. ಹತ್ತು ರೂಪಾಯಿ ನೂರು ಜನದ ಹತ್ರ ಐದು ರೂಪಾಯಿ ತಗೋ ಇಪ್ಪತ್ತು ರೂಪಾಯಿ ತಗೊಳ್ಳೋ ಬದಲು ಐದೈದು ರೂಪಾಯಿ ತಗೊಳ್ಳಿ, ಅಲ್ಲೇ ಸಿಕ್ಬಿಡುತ್ತೆ. ನೂರು ಜನ ಹೋಗಿ ಐನೂರು ಜನ ಆಯ್ತಾರೆ ಇಷ್ಟೇ. ಅದೇ ಸರ್, ಇದು ಸ ಬಿಟ್ಟು ಕಸ್ಟಮರ್ ಬಿಡಬೇಕು, ನಾವು ತಗೋಬೇಕು. ನಾಲ್ಕು ಜನರ ಹತ್ರ ತಗೊಳ್ಳೋದು ನಲ್ವತ್ತು ಜನ ಹತ್ರ ತಗೊಳ್ಳಿ ಅಷ್ಟೇ. ಊಟಗಳು ಚೆನ್ನಾಗಿರುತ್ತೆ, ಮಾಡಿ. ಇದು ಏನೇ ಆಗಲಿ ಹಸಿಮೆಣ್ಸಿನ್ಕಾಯಿ ಬಳಸಲ್ಲ, ಒಣಮೆಣ್ಸಿನ್ಕಾಯಿ ಊಟ ಎಷ್ಟೇ ಖಾರ ಇರಲಿ ಇದಿರಲಿ ಚೆನ್ನಾಗಿರುತ್ತೆ. ಮಟನ್ ಊಟ ಯಾವಾಗಲೂ ಸ್ಪೈಸಿ ಇರುತ್ತೆ ಸ್ವಲ್ಪ. ಹ್ಞೂ
ಸೂಪರ್.
ನಿಮ್ಗೇನು ಅಂದರೆ ನಾನು ಹೇಳೋದಿಷ್ಟೇ ಸರ್, ಅಡ್ರೆಸ್ ನೋಡ್ಕೊಂಬನ್ನಿ, ಅಕ್ಕಪಕ್ಕ ಹೋಟ್ಲುಗಳಿರ್ತದೆ, ನಾವೇ ನಿಂತಿರ್ತೀವಿ, ನಮ್ಮ ಫೇಸೇ ಇರ್ತದೆ ನೋಡಿ.
ಹ್ಮ್ ಹ್ಮ್
ಇಲ್ಲ ಅಂದರೆ ನಮ್ಮ ಇವ್ರು ಇರ್ತಾರೆ, ನಾವಿಲ್ಲ ಅಂದರೂ ನಮ್ಮ ಸೆಟ್ಗವ್ರು ಇರ್ತಾರೆ, ಎಲ್ಲ ರಿಲೇಷನ್ ಹುಡುಗರು ಇರ್ತಾರೆ, ಗೊತ್ತಾಗ್ಬಿಡುತ್ತೆ ನಿಮಗೆ.
ಹ್ಮ್
ಈ ಈ ಪೊಸಿಷನ್ ನೋಡಿ, ಈ ಆಟ್ ಕೇಸ್ ಗಾಡಿ ನಮಗೆ ಲೊಕೇಶನ್ ಗೊತ್ತಾಗ್ಬಿಡುತ್ತೆ ನಿಮಗೆ.
ಹ್ಮ್
ನೋಡಿ ಬಂದು ಊಟ ಮಾಡಿ ಸಮಾಧಾನವಾಗಿ ಹೋಗಿ ಅಷ್ಟೇ.
Thank you sir, thank you.
Thank you sir, thank you.